10 ರೂಪಾಯಿ ಇಸ್ಕೊಂಡ್ರೆ
ಹೇಳಿ ತೋರ್ಸಪ್ಪ. ಹಾಂ, 10 ರೂಪಾಯಿ ತೋರ್ಸು. ಹಾಂ,
ಚೆಕ್ ಮಾಡ್ಕೋತಾನೆ ನಾವು ಹೋಗಿದ್ದು.
ಹಾಂ.
ಕೈ ತೊಗೊಂಡು ಬರೀ ಟಾಯ್ಲೆಟ್.
ನಿಮ್ದಾಗ ಎಷ್ಟು ಇಸ್ಕೊಂಡ್ರು?
ನಿಮ್ದು ಲೇಡೀಸ್ ಹತ್ರ ಎಷ್ಟು ಇಸ್ಕೊಂಡ್ರು?
ಅಲ್ಲಿ ಹೋಗ್ತೀನಿ.
55 ರೂಪಾಯಿ, 10 ರೂಪಾಯಿ ಇದ್ದಿಲ್ಲ, ಕಡಿಮೆ ಇತ್ತು 5 ರೂಪಾಯಿ, 55 ರೂಪಾಯಿ ಕೊಟ್ಟೇವಿ.
55 ಜನಕ್ಕೆ?
6 ಜನ.
6 ಜನಕ್ಕೆ.
55.
ಲೇಡೀಸ್
ಚಿಲ್ಲರ್ ಮತ್ತೆ.
ಹಾಂ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾನು ಖಾದರ್ ಭಾಷೆ KS ರಾಜ್ಯ ಕಾರ್ಯದರ್ಶಿ, ರಾಜ್ಯ ಯುವ ಸಮಿತಿ KRS ಪಕ್ಷದ ರಾಜ್ಯ ಕಾರ್ಯದರ್ಶಿ. ಇವತ್ತು ನಾವು ಬಳ್ಳಾರಿ ಹೊಸ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ.
ಹಿಂಗಿಟ್ಕೋ ಫೋನ್.
ಲೈವ್ ಬಂದಿರೋ ಉದ್ದೇಶ ಭಾಳ ಆಗಿತ್ತು ಕಂಪ್ಲೇಂಟು. ಇಲ್ಲಿ ಶೌಚಾಲಯದ್ದು ಭಾಳ ಹೆಣ್ಮಕ್ಳಿಗೆ ಒಂದು ಸರಿಯಾದ ರೀತಿಯಿಂದ ಹೊಸದಿರಲಿ, ಅದು ಆಮೇಲೆ 55 ರೂಪಾಯಿ ಆಗೋದಕ್ಕೆ ಹೆಣ್ಮಕ್ಳಿಗೆ ಉಚಿತ ಇರೋಂಥದ್ದು. ಪಾಪ ಇದ್ದವ್ರು ಕೊಡ್ತಾರೆ, ಇಲ್ದವ್ರು ಬಡವರು ಎಷ್ಟೋ ಜನಕ್ಕೆ ಚಾರ್ಜ್ ಇರಲ್ಲ ಹೋಗೋಕ್ಕೆ. 10 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ಇಲ್ಲಾಂದ್ರೆ ಕಂಡಕ್ಟರ್ ಕೆಳಗೆ ಇಳಿಸ್ತಾನ. ಅಂಥ ಪರಿಸ್ಥಿತಿಲಿ ಇದ್ದಾಗ ಇವ್ರು 55 ರೂಪಾಯಿ ಅಷ್ಟು ಜನ ಅಲ್ಲೆಲ್ಲ ತೋರಿಸಿದ್ರು, ತೋರಿಸಿ 55 ರೂಪಾಯಿ ಆ ಹೆಣ್ಮಕ್ಳಂತ.
ಅವ್ರು
ಆ್ಯಕ್ಚುಲಿ ಇದು ಸಾರ್ವಜನಿಕರಿಗೆ ಗೊತ್ತಾಗ್ಲಿ, ಇದೆಲ್ಲರಿಗೂ ಫ್ರೀ ಇರೋದು. ಏನಕ್ಕ ನಿಮಗೆ ಗೊತ್ತಾಗ್ಬೇಕು, ನೆಕ್ಸ್ಟ್ ಕೊಡ್ಬೇಡ್ರಿ ದಯವಿಟ್ಟು. ನಾವು ಅದಕ್ಕೆ ಬಂದಿರೋದು. ನಿಮಗೆ ದುಡ್ಡು ಐತೆ ನೀವು ಕೊಟ್ರಿ, ಓಕೆನಾ? ರೊಕ್ಕ ಇಲ್ದವರು ಚಾರ್ಜ್ ಊರಿಗೆ ಹೋಗಕ್ಕಿರಲ್ಲ, ದುಡ್ಡು ಫಸ್ಟ್ ಕಾಲ್ ಕಟ್ಟಿರ್ತಾರ, ಏನೋ ಆಗಿರೋ ಸಮಸ್ಯೆ. ಹಂಗಾಗಿ ದುಡ್ಡು ಐತೆ ಅಂತ ಹೇಳಿ ಕೊಡ್ಬೇಡ್ರಿ ದಯವಿಟ್ಟು, ಆಯ್ತಾ? ನಾವೇನು ತಗೋಬೇಕು ರಿಯಾಕ್ಷನ್ ತಗೋತೀವಿ, ಹೋಗ್ರಿ ಆಯ್ತು, ಆರಾಮಾಗಿ ಹೋಗ್ರಿ.
ಅವ್ರ ದುಡ್ಡು ಅಲ್ಲ, ಅವ್ರ ದುಡ್ಡು ವಾಪಸ್ ಕೊಡ್ರಿ.
ನಿಮ್ಮ ದುಡ್ಡು ವಾಪಸ್ ಕೊಡ್ರಿ, 55 ರೂಪಾಯಿ ಕೊಟ್ರಿ ಇಸ್ಕೊ ಬರ್ರಿ.
ವಾಪಸ್ ಕೊಟ್ಟು
ನಿಮಗೆ ರೊಕ್ಕ ಹೆಚ್ಚಾಗಿದ್ರೆ ಒಳ್ಳೇದು ಖರ್ಚು ಮಾಡಿರಿ. ಇಲ್ಲಿ ಯಾರಿಗೇನೋ ಹೌದು, ಆ ಥರ ಇದ್ದಾಗ ಮತ್ತೆ ಇವ್ರಿಗೆ ಮಾಡೋದಕ್ಕೆ ನಾವು ಬಂದಿರೋದು.
ಒಳಗೆ ಕಳ್ಸಂಗಿಲ್ಲಪ್ಪ.
ಇವ್ರು ಗಾಂಧೀಜಿ ಮಾತುಗಳು ಜಾಸ್ತಿ ಆಗಿರೋದಕ್ಕೆ ಬಂದಿರೋದು.
ಮೊದಲೇ ದುಡ್ಡು ಕಟ್ಟು ಒಳಗೆ.
तुझे कन्नड़ा पढ़ने का आता क्या ना? कन्नड़ा पढ़ने का था क्या पहले वो?
ಹೇಳ್ರಿ ಈಗ ಏನು ಮಾಡ್ತಾರೆ
ತೋರಿಸಿ ವಿಡಿಯೋ.
ನಿಮ್ಮ ಯಾರಿದಾರ DM ಅವರಿಗೆ?
ವಾಶ್ರೂಮಿಗೆ ಹೋಗಿ ಬಂದ್ರೆ 3 ರೂಪಾಯಿ ಕೊಡ್ರಿ.
ನೀವು ಎಲ್ಲಿ ಹೋಗಿದ್ರಿ? ಲೆಟ್ರಿನ್ ಹೋಗಿದ್ರಿ?
ಹಾಂ, ಕೊಡಿ.
ಲೆಟ್ರಿನ್ಗೆ ಎಷ್ಟು?
3 ರೂಪಾಯಿ, 3 ರೂಪಾಯಿ, 3 ರೂಪಾಯಿ,
5. ಆ ಬೋರ್ಡ್ ಕೆಳಗೆ ಕಾಣಂಗನ ಹಾಕಿದ್ದೀರಾ?
3 ರೂಪಾಯಿ.
ನಿಮ್ ಯಾರು ನಿಮ್ಮ ಕಾಂಟ್ರಾಕ್ಟರ್ ಯಾರು?
ಮಾತಾಡ್ಬೇಕು ಜನ, ನೀವು ಜನ ಮಾತಾಡ್ಬೇಕು. 3 ರೂಪಾಯಿ ತಗಂತ ಹೇಳ್ಬೇಕು ನೀವು.
3 ರೂಪಾಯಿ, 3 ರೂಪಾಯಿ ಕೊಡ್ರಿ.
ನಾವ್ ಹೇಳಿದ್ರಲ್ಲ, ನೀವೇ ಹೇಳ್ಬೇಕು.
ಅವ್ರು ಕೇಳಿದಷ್ಟು ಕೊಡ್ಬಾರ್ದಣ್ಣ ನೀವೆಲ್ಲ. ಅವ್ರು ಕೇಳಿದಷ್ಟೆಲ್ಲ ಕೊಡ್ಬೇಡ್ರಿ. ಸ್ನೇಹಿತರು ನೋಡ್ತಾ ಇರ್ಬೋದು, ಇವ್ರನ್ನ ತೋರಿಸ್ರಿ. ಹೀಗೆ ಹೇಳ್ರಿ, ಬಳ್ಳಾರಿ ಏನಿದ್ರಲ್ಲ, ಬಳ್ಳಾರಿ ಜನತೆ, ಬಳ್ಳಾರಿ ಆಗಿರ್ಬೋದು ಅಥವಾ ಬೇರೆ ಕಡೆಯಿಂದ ಬಂದಂಥ ಪ್ರಯಾಣಿಕರು, ನಾನು ಹೇಳೋದು ದಯಮಾಡಿ ಆ ಬೋರ್ಡನ್ನ ಅಲ್ಲಿ ನೋಡಿ, ಶೌಚಾಲಯಕ್ಕೆ 3 ರೂಪಾಯಿ ಅಂತ ಐತೆ, ಮೂತ್ರ ವಿಸರ್ಜನೆ ಉಚಿತ, ಪಾಸ್ ಉಚಿತ ಅಲ್ಲಿರೋದು, ಫ್ರೀ ಅಲ್ಲ. ಮತ್ತು ನೀವು ಯಾರು, ನಿಮ್ಮವ್ರು ಯಾರು ಇದ್ದಾರಾ? ಯಾರು ಇದ್ದೀರಾ? ಯಾರು ಅಲ್ಲೇ ಕಾಂಟ್ರಾಕ್ಟರ್ ಯಾರಿದ್ದಾರೆ ನಿಮ್ಗೆ?
ಇವ್ರು ಇರ್ತಾರ.
ಕಾಂಟ್ರಾಕ್ಟ್ ಯಾರು ಅವ್ರು ಕೊಡಿ. ಮೊನ್ನೆ ನಿನ್ನೆ ರೌಡಿಜಮ್ ಮಾಡಕ್ ಬರ್ತಾರೆ ಇವರು.
ನೀವು ಯಾರು ಇವ್ರು ನಿಮಗೆ
ಹಾ, ಈ ಕಡೆ ಈ ಕಡೆ ಆ ಕಡೆಯವರು ಆ ಕಡೆಯವರು ರೌಡಿಜಮ್ ಮಾಡಕ್ ಬರ್ತಾರೆ.
ಆ ಕಡೆ ಆ ಕಡೆ.
ರೌಡಿಸಮ್ ಮಾಡ್ತೀರಾ?
ವಿಡಿಯೋ ಇದೆ, ವಿಡಿಯೋ ಇದೆ ನಿಮ್ಮ ಹತ್ರ.
ಅಲ್ಲೇ ಆ ಕಡೆ ಆ ಕಡೆ.
ಕಾಂಟ್ರಾಕ್ಟ್ ನ ಕರೀರಿ.
ವಿಡಿಯೋ ತೆಗೀರಿ, ವಿಡಿಯೋ ತೋರ್ಸೋಣ ಅದನ್ನೆಲ್ಲ. ನಾನು ಹೇಳ್ತಿದ್ದೀನಿ ಸರ್, ದಯವಿಟ್ಟು ನಾವು ಮರ್ಯಾದೆ ಕೊಡ್ತೀವಿ.
ವಿಡಿಯೋ ತೋರ್ಸ್ಬೇಕಾ?
ನಾವು ಯಾರೇ ನೀವು ಹೊರಗಿನ ರಾಜ್ಯದವರು ಅದು ಏನಿಲ್ಲ. ನೀವು ಬಂದಿದ್ರಲ್ಲ, ಕೆಲಸ ಮಾಡಿ, ಗೌರವ ಕೊಡ್ರಿ, ಗೌರವ ತಗೋರಿ, ಆಯ್ತಾ? ನೀವು ಗಾಂಚಲಿ ಮಾತುಗಳು, ರೌಡಿಸಮ್ ಮಾಡೋಂಥದ್ದು ನಿಮ್ಮ ವಿಡಿಯೋ ಸಮೇತ ನಾನು ತೋರಿಸ್ತೀನಿ. ಸಾರ್ವಜನಿಕರು ನೀವು ನೋಡ್ತಾ ಇರ್ಬೋದು. ನಾನು ಈಗ ಯಾಕೆ ಈ ಥರ ಮಾತಾಡ್ತಿದ್ದೀನಿ ಅಂದರೆ, ಅವ್ರು ಮಾಡಿರೋ ಅಂಥ ವಿಡಿಯೋ ನೋಡಿದ್ರೆ ನೀವೇ ಬೈತೀರಾ. ಆ ಲೆವೆಲಿಗೆ ಏನಾದ್ರು ರೌಡಿಸಮ್ ಮಾಡಿ ಏನು ಮಾಡ್ಕೊಂತೀಯ ಮಾಡ್ಕೋ ಅನ್ನೋ ಲೆವೆಲಿಗೆ ಮಾತಾಡಿರೋದು ಅವರು. ಹಂಗಾಗಿ ದಯವಿಟ್ಟು ಇಲ್ಲ, ನಾವಿರೋದು ಇಲ್ಲಿ ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮಗೆ ಹಕ್ಕಿದೆ. ಇದು ಸಾರ್ವಜನಿಕವಾಗಿ ಏನಿದೆ ಅದು ನಾವು ಬಿಲ್ ಪೇ ಮಾಡಿನೇ ನಾವು ಬರ್ತೀವಿ ಅಷ್ಟೇ. ಅದು ಬಿಟ್ಟು ರೌಡಿಸಮ್ ಮಾಡುವಂಥದ್ದು, ಇವ್ರು ಯಾರೋ ಇಂದ ಇನ್ನೊಬ್ಬನ ಯಾವನೋ ಇಂದ ಹೊರಗಿನವ್ರು ಬಂದವರಿಂದೆಲ್ಲ ಇದೆಲ್ಲ ನಾವು ಕೇಳ್ತಿದ್ದೀವಿ. ರಾಜ್ಯಾದ್ಯಂತ ಬೆಂಗಳೂರೆಲ್ಲ ನೋಡ್ತಾ ಇದ್ದೀರಿ, ಹೊರಗಿನವ್ರು ಬಂದಿರೋರೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದಾಗಿತ್ತು. ಇರಲಿ, ಬರಲಿ ಅವರು. ಆಗ ಒಂದು ಪರಿಸ್ಥಿತಿಯಿಂದ ಅವರು ಒಂದು ಕೆಲಸ ಮಾಡಕ್ಕೆ ಬಂದಿರ್ತಾರೆ, ನಾವು ಅದಕ್ಕೆ ಬಂದಿರ್ತೀವಿ. ಆದರೆ ದಯಮಾಡಿ ಈ ಥರ ಒಂದು ಏನಿದೆ ಈ ಥರ ಇಂಥವರಿಗೆ ಬೆಂಬಲ ಕೊಟ್ಟು ಇಂಥವ್ರನ್ನೆಲ್ಲ ಬೆಳೆಸೋಂಥದ್ದು ಬೇಡ. ದಯವಿಟ್ಟು ಎಚ್ಚೆತ್ಕೊಂಡು ಅಲ್ಲಿ ಬಿಲ್ ನೋಡ್ರಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಶೌಚಾಲಯಕ್ಕೆ 3 ರೂಪಾಯಿ, ಮೂತ್ರ ವಿಸರ್ಜನೆಗೆ ಉಚಿತ ಅಂತೇಳಿ.
3 ರೂಪಾಯಿ.
ಹೆಣ್ಮಕ್ಳು ಯಾವುದೇ ರೀತಿಯಿಂದ ಯಾವುದಕ್ಕೂ ದುಡ್ಡು ಕೊಡಂಗಿಲ್ಲ, ಆಯ್ತಾ?
ಯಾವ ದುಡ್ಡು ಕೊಡಿ.
ಇದು ಕ್ಲಿಯರ್ ಆಗಿ ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಳ್ಳಾರಿ ಜಿಲ್ಲಾ ಯುವ ಘಟಕದಿಂದ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಹನೀಫ್ ಅವರು ನಾವು ಕೂಡ ಬಂದು ಈ ವಿಷಯನ
ಯಾವುದೇ ಹೆಣ್ಮಕ್ಳಿಗೆ ಟಾಯ್ಲೆಟ್ ನೋಡಿ ಕೇಳಿ ಕೇಳಿ ಅವರು ಕೂಡ ಬಂದ್ರೆ 10 ರೂಪಾಯಿ ತಗೋತಾರೆ ಅಂತ ಹೇಳಿ.
ಮೀಡಿಯಾ ಬೇಡ ನಾನು ಬ್ರದರ್, ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇಲ್ಲಿವರೆಗೂ ಕೇಳಿಲ್ಲ ಅಂತ ಅನ್ಕೊಂಡಿರ್ಬೋದು.
ಹಾಂ ಸರಿ.
ಲೇಡೀಸ್ ತೋರ್ಸೋಕ್ಕಾಗಲ್ಲ ವಿಡಿಯೋದಲ್ಲಿ ಅಕ್ಕ, ದಯವಿಟ್ಟು ಕೊಡಬೇಡ್ರಿ.
ಬಿಡಮ್ಮ, ನಾವು ಎದುರು ಯಾರಿಗೆ
ದಯಮಾಡಿ ನಮ್ಮನ್ನ ನಾವೇ ನಾವು ಪ್ರಶ್ನೆ ಮಾಡ್ಕೊಂಡು ನಾವು ಈಗ ಹುಷಾರಾದ್ರಲ್ಲ, ನಾವು ಕೊಟ್ಟು ಕೊಟ್ಟು ಇವ್ರಿಗೆ ಕಲ್ಸಿರೋದಲ್ಲ, ಹೌದಾ?
ನೀವು ಪ್ರಶ್ನೆ ಮಾಡ್ಬೋದು.
ಇವ್ರಿಗೆ ಎಲ್ಲಿಂದ ಏನು ಬರ್ಬೇಕು ಅದು ಬರುತ್ತೆ, ಹೌದಾ?
ಎಲ್ಲ ಮಾತಾಡ್ಬೇಕು.
ಅವ್ರು ಕೇಳಿದ ತಕ್ಷಣ ನೀವು ಪ್ರಶ್ನೆ ಮಾಡಬೇಕು. ದಯವಿಟ್ಟು ನಾನು ಹೇಳ್ತೀನಿ ಬ್ರದರ್, ನಾನು ಹೇಳ್ತೀನಿ, ರಿಕ್ವೆಸ್ಟ್ ಆದ ಅನ್ಕೊಳ್ಳಿ, ವಾರ್ನಿಂಗ್ ಆದ ಅನ್ಕೊಳ್ಳಿ, ನೀವು ಇವ್ರಿಗೆ ಫೋನ್ ಮಾಡಿರಿ.
ಅವರು
ನಿಮ್ಗೆ ಯಾರಿದ್ದಾರೆ ನಂಬರ್ ಇಲ್ಲ, ನಿಮ್ಗೆ ಹೆಂಗೆ ಆಗುತ್ತೆ?
ಏ
ನಿಮ್ಗೆ ಹೆಂಗೆ ತೊಗೊಂಡ್ರಿ? ಟೆಂಡರ್ ಹೆಂಗೆ ತೊಗೊಂಡ್ರಿ?
ಎಲ್ಲ ಅವ್ರಿಗೆ ಕೊಟ್ಟಿದ್ದು ನನಗೆ
ಟೆಂಡರ್ ತಗೊಂಡಿದ್ದಲ್ಲ, ಫೋನ್ ಮಾಡಿ ಅವ್ರಿಗೆ.
ಇದು ಮಾಡಿ ನಾವು ಇದು 10 ರೂಪಾಯಿ ಕೊಡಿ ಹಾಕಿದ್ದ ಚೆಕ್ ಮಾಡಕ್ ಬಂದ್ರೆ ಆಗಿಲ್ಲ.
ಬಾತ್ರೂಮ್ ಹೋಗಿದೆ ನಮ್ಗೆ ಬಾತ್ರೂಮ್, ಆ ಬಾತ್ರೂಮ್ 3 ರೂಪಾಯಿ ತಗೊಂಡು 7 ರೂಪಾಯಿ.
ಬಾತ್ರೂಮ್ ಹೋಗಿಲ್ಲ, ಕೈ ತೊಗೊಂಡ್ಬಿಟ್ಟು 7 ರೂಪಾಯಿ
ಎಷ್ಟೋ ಜನ ನಾಸ್ತಿಕ ಸ್ನೇಹಿತರೆ ನೋಡ್ತಾ ಇರ್ಬೋದು, ಬಹಳಷ್ಟು ಜನಕ್ಕೆ ಇದೇನು 10 ರೂಪಾಯಿ 10 ರೂಪಾಯಿ 20 ರೂಪಾಯಿ ಅನ್ನೋದನ್ನ
ಕೈ ತೊಗೊಳಕ್ ಹೋಗಿದ್ದು ನಾವು. ನೋಡಿ, ಇದು ಲೆವೆಲ್ ಇರ್ತದಣ್ಣ. 10 ರೂಪಾಯಿ ಕೊಟ್ಟರೆ 7 ರೂಪಾಯಿ, 7 ರೂಪಾಯಿ ಕೈ ತೊಗೊಂಡ್ರೆ ಲೆವೆಲ್
ಈಗ ಎಷ್ಟು ವಾಶ್ರೂಮಿಗೆ ಹೋಗಿ ಓನ್ಲಿ ಪಾಸ್ ಮಾಡಿ ಬಂದಿದ್ದಕ್ಕೆ 10 ರೂಪಾಯಿ ಹಾಕ್ಸ್ಕೊಂಡು ಈ ಪ್ರಶ್ನೆ ಮಾಡಿದ್ದಕ್ಕೆ 7 ರೂಪಾಯಿ ಕೊಟ್ಟಿದ್ದಾರೆ. ಅಂದ್ರೆ ಇವ್ರು ಪ್ರಶ್ನೆ ಮಾಡಿದ್ರೆ ಮಾತ್ರ, ಇಲ್ಲಾಂದ್ರೆ ಎಷ್ಟೋ ಜನ ದಿನಕ್ಕೆ ಒಬ್ಬೊಬ್ಬರಿಂದ ಒಂದೊಂದು 7-7 ರೂಪಾಯಿ 10-10 ರೂಪಾಯಿ ಅಂತಂದ್ರೆ ಎಷ್ಟಾಗ್ಬೋದು ನೀವೇ ಲೆಕ್ಕ ಹಾಕ್ಬೋದು.
ನೋಡ್ಬೇಕು.
ಹೌದು, ದಯವಿಟ್ಟು ನಾವು ಮಾಡಿದ್ದಕ್ಕೆ ಕೊಡೋಣ, ಎಷ್ಟೈತೆ 3 ರೂಪಾಯಿನೋ 2 ರೂಪಾಯಿನೋ 5 ರೂಪಾಯಿನೋ ಕೊಡೋಣ. ಬಟ್ ಅದಕ್ಕಿಂತ ಹೆಚ್ಚಾಗಿ ತಗೊಂಡ್ರೆ ಅದು ಯಾರು ಸಹಿಸೋದು ಯಾಕಂದ್ರೆ ಎಷ್ಟೋ ಜನಕ್ಕೆ 10 ರೂಪಾಯಿ 20 ರೂಪಾಯಿ ಇದ್ರೆ ಇಂದಿರಾ ಕ್ಯಾಂಟೀನ್ ಟಿಫಿನ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೋಗೋಂಥ ಪರಿಸ್ಥಿತಿಲಿ ಇವತ್ತು ನಾವೆಲ್ಲ ನೋಡ್ತಿದ್ವಿ ಜನಗಳನ್ನ.
ಚಪ್ಪಲ छोड़ो
ಹಂಗಾಗಿ ಯಾವುದು ಸುಮ್ಮನೆ ಬರಲ್ಲ ದುಡ್ಡು.
चढ़ ले रही
ದಯಮಾಡಿ ಜಾಗೃತಗೊಳ್ಬೇಕು ಜನರು. ನೀವೆಲ್ಲ ಸಾರ್ವಜನಿಕರು ಕೂಡ ಎಚ್ಚೆತ್ಕೋಬೇಕು. ಇಂಥದನ್ನೆಲ್ಲ ನೀವು ಪ್ರಶ್ನೆ ಮಾಡಬೇಕು. ಇಲ್ಲ ವಿಡಿಯೋ ಮಾಡಿ ನಮ್ಮ KRS ಪಕ್ಷ ಬಳ್ಳಾರಿ ಜಿಲ್ಲೆ ಏನಿದೆಯಲ್ಲ ಅವ್ರಿಗೆಲ್ಲ ಕಳಿಸಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರು, ಯುವ ಘಟಕದ ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರಿಗಾದ್ರೂ ಹಾಕ್ಬೋದು. ಅಥವಾ ನಮ್ಮ MD Hanif ಇದ್ದಾರೆ, ನಾವು ಇದ್ದೀವಿ. ನಮ್ಮ KRS ಪಕ್ಷದ ಗಮನಕ್ಕೆ ತಂದ್ರೆ ನಾವು ಮುಲಾಜಲ್ದೇನೆ ಪ್ರಶ್ನೆ ಮಾಡಿ ಕೊಡೋದು. ನಿಮಗೆ ಸಹಜ ಸಣ್ಣದು ಅನ್ಸ್ಬೋದು, ಇದು ಬರೀ 7 ರೂಪಾಯಿ 10 ರೂಪಾಯಿ ಏನು ದೊಡ್ಡ ಮ್ಯಾಟ್ರ್ ಅಲ್ಲ ಅನ್ಸ್ಬೋದು. ಇದು ಎಷ್ಟೋ ಜನಕ್ಕೆ ಒಂದು ಹೊತ್ತಿನ ಊಟ ತುಂಬ ಹೋಗ್ತದೆ. ಇದೇ ಇಂದಿರಾ ಕ್ಯಾಂಟೀನ್ಗೆ ಹೋದ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು ಬಡವ, ಹೌದಾ? ಹಂಗಾಗಿ ಇದು ಯಾವುದು ಸಾಮಾನ್ಯ ಅಲ್ಲ. ದಯಮಾಡಿ ಎಚ್ಚೆತ್ಕೋಬೇಕು ಜನಗಳು. ಇದೇನಿದೆ ಈಗ ನೀವು ಕರೆಸ್ತೀರಾ ಅಥವಾ ನಾವು ಕಂಪ್ಲೇಂಟ್ ಮಾಡೋದು? ಇದು ಕನ್ನಡ ಅರ್ಥ ಆಗುತ್ತಲ್ಲ, ಸ್ವಲ್ಪ ಹತ್ರ ಬನ್ನಿ.
क्या तू बोला था नहीं, हमें कंप्लीट करना तेरे ऊपर, तेरे ऊपर पहले 10-10 रुपये वसूल कर रहा हूँ।
ನಿಮ್ಮ ಯಾರ್ಯಾರು ಹೆಡ್ ಕಾಂಟ್ರಾಕ್ಟರ್ ನಿಮ್ಮೆಲ್ಲ ಬಿಹಾರಿಗಳಿಗೆ ಇವೆಲ್ಲ ಶೌಚಾಲಯ ಹೆಡ್ಡುಗಳು ಇರ್ತಾರಲ್ಲ, ನಿಮ್ಮ ಟೆಂಡರ್ ಹಾಕ್ಸ್ಕೊಂಡವ್ರು, ಅವ್ರಿಗೆ ಕರೆ ಮಾಡಿ.
ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ನಮಗೆ.
ಇಲ್ಲ ನಮ್ದು ಯಾರಿದ್ದಾರೆ ಈ ಡಿಪೋ ಈ DM ಅದೇ DC
Hindi बोला हुआ तुम्हें हिंदी में बोलो तुम्हें
ಈಗ ಆಲ್ರೆಡಿ ನಾವು ಆಲ್ರೆಡಿ ಚೆಕಪ್ ಮಾಡಿದ್ವಿ.
बोलना
ಹಿಂದಿ ಕನ್ನಡ ಕಲಿತಿದ್ರೆ ಎಷ್ಟು ವರ್ಷ ಆಯ್ತು ಬಂದು? ಹಾಂ, ಒಂದು ವರ್ಷ, ಒಂದು 1 ಇಯರ್, ಒಂದು ವರ್ಷ. ಒಂದು ವರ್ಷ ಆದಮೇಲೆ ನಾವೆಲ್ಲ ಭಯ ಆಚೆ ಹೋಚೆ ಅಂತ ನಾವು ಕನ್ನಡದಲ್ಲಿದ್ದವರು ನಾವು ಹಿಂದಿ ಮಾತಾಡ್ತೀವಿ.
अजय वो राणा पीटा का
ನೀವು ಹಿಂದಿ ಕಲಿಬೋದಲ್ಲ, ಕನ್ನಡ ಕಲಿಬೋದಲ್ಲ, ಕಲಿಬೋದಲ್ಲ, ಕಲಿಯೋಕೆ ಏನಾದ್ರು ತೊಂದರೆ
हालत छोड़ने का उसके हाथ से ना
ಹೇಳಿ. ಇದು ತಪ್ಪು ಮಾಡಿ ತಗೋಬೇಡಿ ದಯವಿಟ್ಟು. ವಿಡಿಯೋ ನಾರ್ಮಲ್ ವಿಡಿಯೋ ಆಗ್ತಿದೆ, ಅದೇ ಲೈವ್ ಎಲ್ಲ ಡೌನ್ಲೋಡ್ ಮಾಡೋದು. ನಾನು ಹೇಳ್ತಿದ್ದೀನಿ,
ನಾರ್ಮಲ್ ಇದೆ ಬಿಡಿ ಸರ್,
ನಾನು ಹೇಳ್ತಿದ್ದೀನಿ, ಈ ಬಂದರು ಕೇಳಿದ್ರು ಅದಕ್ಕೆ ನಾನು ತಗೊಳ್ಳಲ್ಲ. ಆಮೇಲೆ ನಾವು ಇವ್ರು ಹೋದ್ಮೇಲೆ ನಾವು ಅದೇ ಆಟ ಮಾಡ್ತೀವಿ ಅಂತಂದ್ರೆ ಸರ್ ಬರ್ರಿ, ಅದೇ ಆಟ ಮಾಡ್ತೀವಿ ಅಂತಂದ್ರೆ ದಯವಿಟ್ಟು ಕೇಳಿ ಅರ್ಥ ಆಗುತ್ತಾ?
हमें जाने के बाद फिर ये दोबारा दोबारा ये कर लेना, ये उगा ले वहाँ जाते, अब जाने के बाद अब छोड़ दिए, फिर नेक्स्ट हमारा ये पैसा करके मान लेने का बोले तो ये बहुत बड़ा ये था।
ಸರ್ ಈತ ಏನು ಪರವಾಗಿಲ್ಲ ಅಂತ ಇವ್ರು ಬರ್ತಾ ಇದ್ರು. ಯಾರು ಮೊನ್ನೆ ನಿಮ್ಮ ಯಾರು ರೌದ್ಯ ಮಾಡ್ತಿದ್ರು ಅಂತ ರೌಡಿಸಂ ಮಾಡಿ ನಾವೆಲ್ಲ ಏನ್ ಕೇಳಿ ಹಿಂದಿ ಕನ್ನಡ ಬರುತ್ತಾ ಸರ್? ಸರ್ ಕೇಳಿ, ಕನ್ನಡ ಬರುತ್ತಾ? ಎಷ್ಟು ವರ್ಷ ಆಯ್ತು ಬಂದಿದ್ದು? ಎಲ್ಲ ಕಲಿಯೋಕ್ಕಾಗಿಲ್ಲ, ಒಂದಷ್ಟಾದ್ರೂ ಅರ್ಥ ಮಾಡ್ಕೊಳ್ಳೋಷ್ಟಾದ್ರೂ ಕಲಿಬೋದಲ್ಲ. ಬಂದ್ರೆ ಏನಾದ್ರು ನಾವೆಲ್ಲ ಕಲಿತೀವಲ್ಲ. ಒಂದೊಂದು ವರ್ಷ ಆಯ್ತಲ್ಲ ಬಂದು, 10 ರೂಪಾಯಿ ಕೇಳೋದು ಗೊತ್ತೈತೆ. ಒಂದಷ್ಟಾದ್ರೂ ಸಾಮಾನ್ಯ ಎಲ್ಲ ಬೇಡ ಕನ್ನಡ, ಒಂದಷ್ಟು ಹೋಗಿ ಬನ್ನಿ ಏನು ಎಂತಾದ್ರೂ ಕನ್ನಡ ಬೇಕಲ್ಲ.
100 ರೂಪಾಯಿ ಬಂದ
ರೌಡ್ಜೆ ಮಾಡ್ತೀರ ನೀವೆಲ್ಲ ಬಂದು ಮೊನ್ನೆ ಯಾರು ನಮ್ಮ ಜಿಲ್ಲಾಧ್ಯಕ್ಷರಿಗೆ ರೌಡ್ಜೆ ಮಾಡಿದ್ರಂತಲ್ಲ, ಹೇಳಿ ಆನ್ಸರ್ ಮಾಡ್ರಿ.
100 ರೂಪಾಯಿ ನೀವು ಗೋಲ್ಡ್ ನೀವು ಹೇಳೋದಲ್ಲ ಹೇಳೋದಲ್ಲ ಇವ್ರಿಗೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾನು ಅದೇ ಹೇಳ್ತಾ ಇದ್ದೆ, ವಿಡಿಯೋ ಸಮೇತ ಹೇಳ್ತೀನಿ. ನಮ್ಮ ಬಳ್ಳಾರಿ ಜಿಲ್ಲಾ ಯುವ ಘಟಕದ ಜಿಲ್ಲಾಧ್ಯಕ್ಷರು ಠಾಕೂರ್ ಅವರು ಬಂದಾಗ ಆದಂತ ಘಟನೆ ಇದು. ನೀವು ನೋಡ್ತಾ ಇರ್ಬೋದು. ನಾನೆಲ್ಲ ವಿಡಿಯೋ ಕೂಡ ನಮ್ಮ ಪೇಜಲ್ಲಿ, ಬಳ್ಳಾರಿ ಪೇಜಲ್ಲಿ ಕೂಡ ಕಳಿಸ್ತೀನಿ. ಕ್ಲಿಯರ್ ಆಗಿ ವಿಡಿಯೋ ನೋಡಿ, ಅದಾದ್ಮೇಲೆ ಬೇಕಾದ್ರೆ ನೀವು ನಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ, ತೊಂದರೆ ಇಲ್ಲ. ಆದ್ರೆ ಈ ರೀತಿ ದೌರ್ಜನ್ಯ, ದಬ್ಬಾಳಿಕೆ, ರೌಡಿಸಮ್ಗಳೆಲ್ಲ ನಿಲ್ಬೇಕಿಲ್ಲ ಕರ್ನಾಟಕದಲ್ಲಿ. ನಾವ್ ಯಾವ್ದೋ ಒಂದು ಹೊರ ರಾಜ್ಯದಲ್ಲಿ, ಹೊರ ದೇಶದಲ್ಲಿ ಇಲ್ಲ, ನಾವಿರೋದು ನಮ್ಮ ಕರ್ನಾಟಕ, ನಮ್ಮ ನಾಡಲ್ಲಿದ್ದೀವಿ. ಬಂದಿದಾರ, ಕೆಲಸ ಮಾಡ್ಕೊರಿ, ಗೌರವ ಇದೆ, ಪ್ರೀತಿಯಿಂದ ಗೌರವ ಕೊಡ್ತೀವಿ, ರೆಸ್ಪೆಕ್ಟ್ ಕೊಡ್ತೀವಿ, ಪ್ರೀತಿಯಿಂದ ಮಾತಾಡ್ತೀವಿ. ಎಷ್ಟಿದೆ ಶುಲ್ಕ ಇದೆ ತಗೊಳ್ಳಿ. ಈ ತರ ಗಾಂಚಲಿಗಳೆಲ್ಲ ಬೇಡ ದಯವಿಟ್ಟು. ನಾನು ಹೇಳ್ತಾ ಇರೋದು ಸಾರ್ವಜನಿಕರಿಗೆ ತೋರಿಸ್ತಾ ಇದ್ದೀನಿ. ಗಾಂಚಲಿ ಮಾತುಗಳು, ರೌಡಿಸಮ್ಗಳು ಯಾವ್ದು ಇವೆಲ್ಲ ಮಾಡಿದ್ರೆ ಯಾರು ಶಾಶ್ವತವಾಗಿ ಉಳ್ಕೊಂಡಿಲ್ಲ, ಎಲ್ಲರೂ ಹೋಗಿದ್ದಾರೆ ಮೇಲೆ. ಹಿಂಗಾಗಿ ನಾನು ಎಲ್ಲರಿಗೂ ಒಂದು ಮನವರಿಕೆ ಮಾಡ್ತಾ ಇದ್ದೀನಿ. ಗಾಂಚಲಿ, ರೌಡಿಸಮ್, ನಿಮ್ಮನ್ನ ಅವಶ್ಯದಿಂದ ಒಂದು ಒಂಥರ ರ್ಯಾಶ್ ಆಗಿ ಮಾತಾಡುವಂತದ್ದು ಏನಾದ್ರು ಮಾಡಿ ಕಂಡು ಬಂದ್ರೆ ದಯಮಾಡಿ ಸಿರುಗುಪ್ಪ ಅಥವಾ ಬಳ್ಳಾರಿ ಜಿಲ್ಲಾ KRS ಪಕ್ಷಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟ್ಲಿ ನಮ್ ಗಮನಕ್ಕೆ ತಗೊಂಡ್ರೆ ನಾವು ಇವ್ರನ್ನ ಏನ್ ಮಾಡ್ಬೇಕು ಮಾಡ್ತೀವಿ.
ನಾನೇ 2-3 ಸಲ ಜಗಳ ಮಾಡಿ ಬೈದೇವಿ ಅವ್ರಿಗೆ.
ದಯಮಾಡಿ ನೀವು ನೋಡ್ತಾ ಇದ್ರಿ.
ಜಾಸ್ತಿ ಕೇಳ್ತಾರ? 10 ರೂಪಾಯಿ 5 ರೂಪಾಯಿ ಕೇಳ್ತಾರ. ಮತ್ತೆ ನಾವು ಬೈದು ಕಳ್ಸಿ ಕೇಳ್ರಿ ಅವ್ರಿಗೆ.
ಏನ್ರಿ?
नहीं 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 बोलता खाने के लिए काम करने के लिए और ये क्यों बोलूंगा भैया?
ಅವ್ರು ಸುಳ್ಳು ಹೇಳ್ತಿದಾರೆ ಅವ್ರು. ಅವ್ರು ಸುಳ್ಳು ಹೇಳ್ತಾರೆ ಈಗ, ಅವ್ರು ಸುಳ್ಳು ಹೇಳ್ತಾರೆ, ಸಾರ್ವಜನಿಕ ಸುಳ್ಳು ಹೇಳ್ತಾರೆ ನಿಮ್ಗೆ.
नहीं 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 भाई, क्यों बोलूंगा मैं काम करने
ನಾನ್ ಹೇಳ್ತಾ ಇದ್ದೀನಿ, ಇದು ಇದೇ ಕೊನೆ ಆಗ್ಬೇಕು, ಇವತ್ತೇ ಕೊನೆ ಆಗ್ಬೇಕು ನಾನು ಹೇಳ್ತಾ ಇದ್ದೀನಿ. ಈ ಟಿ ಶರ್ಟ್ ಹಾಕೊಂಬಂದ್ರು ಕೂಡ ನಾನು ಹೇಳೋದು ಇಷ್ಟೇ, ಟಿ ಶರ್ಟ್ ಬಿಚ್ಚಿ ಬಂದ್ರು ಕೂಡ ಹೇಳೋದು ಇಷ್ಟೇ. ದಯಮಾಡಿ 5 ರೂಪಾಯಿ ಕೊಟ್ರೇನೆ, ಸಾರಿ 10 ರೂಪಾಯಿ ಕೊಟ್ರೇನೆ ನೀವು ಹೊರಗೆ ಹೋಗ್ಬೇಕು. 5 ರೂಪಾಯಿ ತಗೊಳ್ಳಲ್ಲ ನೀವು. ಹಾ, ಹೆಣ್ಮಕ್ಳಿಗೆ ಫ್ರೀ ಇರೋದು ಇದು ಗೊತ್ತಾ ನಿಮ್ಗೆ?
ಈ ರೀತಿ ಮಾತಾಡ್ತೀರ?
ಆನ್ಸರ್ ಮಾಡ್ರಿ. 10 ರೂಪಾಯಿ ಕೊಟ್ಟೆ ಹೋಗ್ಬೇಕಂತ ಹೇಳ್ತೀರಾ ನೀವು?
10 रुपए देखो जाना क्या तुम्हें वॉशरूम को पहले देखो
मंगली आना नहीं, अब मंगली आना, मैं ना दिए सो।
तुम्हें ऐसा पैसा मांग रहे कर दूसरा वो लाइफ में करता चले से वो पूरा मटका आदमी जाकू उधर पास करने का दिया
ಸರ್, ಇವ್ರ ಹತ್ರ ಏನ್ ಮಾತಾಡ್ತಾರೆ, ಇವ್ರು ಯಾರು ಹೆಡ್ ಇರ್ತಾರ ಅವ್ರಿಗೆ ಮಾತಾಡಿ, ಅವ್ರ ಕ್ರಮ ತಗೊಂಬೋಗು.
ಅದೇ ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಾ? ನಮ್ ಡೈರೆಕ್ಟ್ DC ಅವ್ರಿಗೆ, ಇದೇನು ಡಿಪೋ DC ಇದಾರಲ್ಲ ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೇಕು.
ಸರ್, ಲೈವ್ ಏನಾಗೈತೆ, ಒಂದ್ ನಿಮಿಷ.
ಹೆಂಗ್ ಹೇಳ್ರಿ, ಗಂಭೀರವಾಗಿ ಆಗಿತ್ತ ವಿಷಯ ಅಂತ ದಯವಿಟ್ಟು ಕೇಳಿದ್ರಿ ದಯವಿಟ್ಟು.
ಲೈವ್ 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 ಏನಾಗೈತೆ?
ಯಾಕಂದ್ರೆ ನನಗಿಂತ ಸಾರ್ವಜನಿಕರು ರುಚಿಗೆದ್ದಾರೆ.
बोलता है उसको फोन करो।
ಈಗ ನಾನೆಲ್ಲ ರೆಕಾರ್ಡ್ ಆಗಿರೋದು ಇಲ್ಲಿ ಲೈವ್ ಅಲ್ಲಿ.
ವರ್ಷ ಬಸ್ ಸ್ಟ್ಯಾಂಡ್.
ಈಗ ಆಲ್ರೆಡಿ ಅಲ್ಲಿ ಒಂದು 55 ರೂಪಾಯಿ ಇಸ್ಕೊಂಡ್ರಿ 5 ಜನ ಜೊತೆ ಉಚಿತ ಇದ್ದಿದ್ದನ್ನ ಅಷ್ಟು ಜನ ಹೇಳಿದ್ರು, ಅದನ್ನು ರೆಕಾರ್ಡ್ ಆಗೈತೆ. ಈಗ EM ಹೇಳಿದ್ಲು, ಆಲ್ ರೆಕಾರ್ಡ್ ಆಗೈತೆ ಇಲ್ಲೆಲ್ಲ. ಅರ್ಥ ಆಗುತ್ತಾ ಕನ್ನಡ ಒಂದ್ ಚೂರಾದ್ರೂ ಅರ್ಥ ಆಗುತ್ತಲ್ಲ?
वो पांच आदमी आया था ना, वो भी बोल को गया, ये आया ना ये भी बोल को गया।
ದಯಮಾಡಿ
फिर हमारे पास भी वीडियो है, अभी भी इसका पास भी 10 रुपए मांगे से वीडियो है। तुम्हें क्या देता नंबर हो क्या जाना वो बोल।
Thank you. ಯಾಕೆ ಕೊಡಲ್ಲ? ಕಾಂಟ್ರಾಕ್ಟರ್ आपका ಕಾಂಟ್ರಾಕ್ಟರ್ ನಂಬರ್ दो.
ಯಾಕೆ ಕೊಡು? ಕಾಂಟ್ಯಾಕ್ಟ್ ನಂಬರ್ ಕೊಡು.
आप क्यों फंसते हो इसमें?
हाँ
देखो उल्टा सीधा हो जाएगा काम, बोल रहा हूँ। देखो आपका कॉन्ट्रैक्टर नंबर दो, आप हटा जाओ उधर से।
ये कौन बेटा नहीं तो निकल चल तू यहाँ से निकल चल.
हाँ आप
ಇದು ಕರ್ನಾಟಕ ನಮ್ದು ಇದು, ನಡಿ ನಡಿ.
ನಿಮ್ಗೆ ಇಲ್ಲಿ ಕೂಡ ಯಾರು ಹೇಳಿದ್ದು?
ना इधर।
ಇಲ್ಲಿ ಕೂಡ ಯಾರು ಹೇಳಿದ್ ನಿಮ್ಗೆ?
ಯಾರು ನೀನ್ ಕೂಡ ನಿನ್ ಕಾಂಟ್ಯಾಕ್ಟ್ ನಂಬರ್ ಇಲ್ಲಲ್ಲ, ನೀನ್ ತೆಗ್ಬಿಡಪ್ಪ.
ಅಲ್ಲ ಅಲ್ಲ, ಒಂದ್ ನಿಮಿಷ. ಇವರು 3 ರೂಪಾಯಿ ಏನೋ ಚಾರ್ಜ್ ಮಾಡಿ 10 10 ರೂಪಾಯಿ ತಗೊಂತಾರೆ. ಒಳಗಿನ ಸ್ವಲ್ಪ ವಿಡಿಯೋ ಮಾಡಿ, ಎಷ್ಟು ಗಲೀಜಿದೆ, ಏನ್ ಏನ್ ಮೇಂಟೆನೆನ್ಸ್ ಮಾಡಿ ಒಂದು
ಏ ನೋಡಕ್ ವಾಸನೆ ಬಂದಿ ಸರ್.
ಬರ್ರಿ ಒಳಗೆ
ವಿಡಿಯೋ ಮಾಡಿ, ಲೈವ್ ವಿಡಿಯೋ ಮಾಡಿ.
ಒಳಗೆ ವಿಡಿಯೋ ಮಾಡ್ಕೊಂಡು
ಇವರು ಚಾರ್ಜ್ ತಗೊಂಡ್ಮೇಲೆ ಕ್ಲೀನಾಗಿ ಇರ್ಬೇಕಲ್ಲ, ವಿಡಿಯೋ ಮಾಡಿ ಬನ್ನಿ, ಲೈವ್ ಮಾಡಿ.
ಇಲ್ಲಿ ಇಲ್ಲಿ ಆಯ್ತಾ? ಬಂಧುಗಳೇ ನೋಡ್ತಾ ಇರ್ಬೋದು, ನಾವು ಇವತ್ತು ಬಳ್ಳಾರಿ ಹೊಸ ಬಸ್ ಸ್ಟ್ಯಾಂಡ್ ಇಲ್ಲ, ಹೊಸ ಬಸ್ ಸ್ಟ್ಯಾಂಡ್ ಇಲ್ಲಿರುವಂತ ಒಂದು ಶೌಚಾಲಯದಲ್ಲಿ ಬಂದಿದ್ದೀವಿ.
ಸರ್
ಇದು ಲೈವ್ ಇಲ್ಲೆಲ್ಲ ನೀವು ಆಲ್ರೆಡಿ ಲೈವ್ ಅಲ್ಲಿ ಗಮನಿಸ್ತಾ ಇದ್ದೀರಿ.
ಲೈವ್ ಲೈವ್ ಲೈವ್.
ಇದನ್ನ ಎಷ್ಟು ಸ್ವಚ್ಛತೆಯಿಂದ 10 ರೂಪಾಯಿ ಒಬ್ಬೊಬ್ಬರಿಂದ 10 ರೂಪಾಯಿ ಕೇಳ್ತಿದಾರಲ್ಲ, ಅದು ದೊಡ್ಡ ಅಂತಾರಲ್ಲ, ಅದನ್ನ ಮಾಡ್ತಿದ್ದಾರೆ. ಇದೆಲ್ಲ ಸ್ವಚ್ಛತೆ ನೋಡ್ಕೊತೀವಿ, ಒಪ್ಪಿಸಕ್ ಆಗಲ್ಲ. ಬಟ್ ಆದ್ರೂ ಒಂದು 5 ನಿಮಿಷ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಆಲ್ರೆಡಿ ಜನಗಳಿಗೆ ಬಹಳ ಜನಗಳು ನೋಡಿರ್ತಾರಲ್ಲ ನೋಡಿ, ಈ ತರ ಇದೆ ನಮ್ಮ ಮೇಂಟೆನೆನ್ಸ್ ಮಾಡ್ತಿದ್ರೆ 10 ರೂಪಾಯಿ ಹೆಣ್ಮಕ್ಳಿಗೆ ಉಚಿತ ಇರೋಂಥದ್ದನ್ನ 10 ರೂಪಾಯಿ ಇಸ್ಕೊಂತಾರೆ. ಮತ್ತೆ 5 ರೂಪಾಯಿ ತಗೊಳ್ಳೋದನ್ನ 10 ರೂಪಾಯಿ ತಗೊಳ್ಳೋದು ಅಲ್ಲದೆ ಅಟ್ಲೀಸ್ಟ್ ಸ್ವಚ್ಛವಾಗಿ ಇಟ್ಕೊಂಡಿದಾರ ಇಲ್ಲ. ಇದರಿಂದ ಏನಾದ್ರು ಸಮಸ್ಯೆ ಆಗಿ ವೈರಸ್ ಅಟ್ಯಾಕ್ ಆದ್ರೆ ಇದಕ್ಕೆ ಯಾರು ಹೊಣೆ? ಒಂದು ಕ್ಲೀನ್ ಕ್ಲೀನ್ ಆದ್ರೆ ಅದು ಒಳಗಡೆ ಮೇಂಟೆನೆನ್ಸ್ ಮಾಡಿದಿರಾ?
ಅಂದ್ರೆ ನೋಡ್ದನಪ್ಪ, ನೋಡ್ಬಾ, ಬೇಕಾದ್ರೆ ಒಳಗ ನೋಡು. ಬ್ರಷ್ ಗ್ರಷ್ ಎಲ್ಲ ಬಿದ್ದದ
ಮಾತಾಡ್ರಿ. ನಿನ್ನ ಯಾರು ದೌರ್ಜನ್ಯದಿಂದ ಮಾತಾಡಿದಾರಂತೆ ಬಂದಾಗ ನಿಮ್ ರೆಕಾರ್ಡ್ ಎಲ್ಲ ಐತೆ.
ನೋಡು. ಈ ಕಡೆ ಈ ಕಡೆ ಬೆಳಗ್ಗೆ ನೋಡು.
ರೆಸ್ಪೆಕ್ಟ್ ಇಂದ ಮಾತಾಡ್ತಿದ್ವಿ ಅಂದ್ರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲ್ರಿ. ಅದ್ ಯಾರು ಇದಾರೆ ನಿಮ್ಮವ್ರಿಗೆ ಕಾಲ್ ಮಾಡ್ರಿ, ಕರೆ ಮಾಡ್ರಿ, ಮಾತಾಡೋಣ.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಕಾಲ್ ಮಾಡ್ರಿ ಅವ್ರಿಗೆ.
अब तू यहाँ बैठा ना, तुझे कांटेक्ट नंबर नहीं मालूम, ये निकाल दिया नंबर दिया, हाँ राइट ओके
नहीं नहीं नहीं, दिया दिया।
ನಂಬರ್
ओके. हाँ ಮಾತಾಡಪ್ಪ, ಲೌಡ್ ಸ್ಪೀಕರ್
ಮೂಗ್ ಹಿಡ್ಕೊಂಡು ಒಳಗ್ ಹೋಗ್ಬೇಕು ಹಂಗೆ.
ಸರ್. ಸಾಕಾಗ್ಬಿಡಿ ಸರ್, ಎಷ್ಟೋ ಸರಿ ಲೈವ್ ವಿಡಿಯೋ ಆಗ್ಯಾವ, ಸಾಕಾಗ್ಬಿಟ್ಟ ಇವ್ರು ಹಣೆ ಬರಕ. ನಾವ್ ಕೆಲ್ಸ ಗಿಲ್ಸ ಎಲ್ಲ ಬಿಟ್ಟು ಇವ್ರು ಬರ್ಬೇಕು.
ಅಲ್ಲ, ಒಳಗ್ ನೋಡು, ಎಷ್ಟು ಮೂಗ್ ಹಿಡ್ಕೊಂಡು ಒಳಗ್ ಹೋಗ್ಬೇಕು.
ಅಭಿಪ್ರಾಯ.
देखो कितना ला रहा, देखो देखो कितना ला रहा अंदर से कचरा देखा.
ಹಾ ನೋಡಪ್ಪ,
ನಾರ್ಮಲ್ ವಿಡಿಯೋ ಮಾಡ್ತೀನಿ ಯಾರು
हाँ.
ನಾರ್ಮಲ್ ವಿಡಿಯೋ ಇಲ್ಲ,
ಸರ್? ನಟರಾಜ್ ಸರ್, ನಾರ್ಮಲ್ ವಿಡಿಯೋ ಮಾಡಿ.
ನಾರ್ಮಲ್
ನಾರ್ಮಲ್ ಅದು ಸ್ವಲ್ಪ ಎಲ್ಲ ಕವರ್ ಆಗ್ಲಿ, ಅದು ಪೇಜಲ್ಲಿ ಹಾಕೋಣ.
ಏನಪ್ಪ ರಿಸೀವ್ ಮಾಡ್ತಾ ಇಲ್ಲ? ಅದೇ ಕೇರ್ ಎರಡ್ ಸತಿ ಮಾಡ್ರಿ.
ಇನ್ನೊಂದ್ಸಲ ಎರಡು ಸತಿ ಮಾಡಿ. ಅಲ್ಲಿದೆ ಹಾಂ ಸ್ಪೀಕರ್
जा उठ को जाको क्लीन करने का मालूम क्या? मालूम क्लीन करना, पैसे पूछने आता ना.
ದುಡ್ಡು ಹೊಡಿಯೋದು ಗೊತ್ತತೆ, ಅದು ಬೇಡ ಅಂತಾರೆ ಇದನ್ನೆಲ್ಲ.
ಹಾ ಕ್ಲೀನ್ ಮಾಡಕ್ ಬರಲ್ಲ, ಇದು ಹೊಡ್ಯಾಕ್ ಗೊತ್ತ ಮತ್ತೆ ಇದು ಹಿಂಗ ಅಲ್ಲ, ಇದೊಂದ್ ಶಬ್ದ ಇವ್ರಿಗೆ.
ಬರುತ್ತೆ ಒಳಗಡೆ.
ಹೌದು ಹೌದು, ಅದೊಂದು ರೆಸ್ಪೆಕ್ಟ್ ಇಲ್ಲ
10 ರೂಪಾಯಿ ಕೊಡು.
ಅದ್ರ
ಸಾರ್ವಜನಿಕರಿಗೆ ಬಂದವರಿಗೆ.
ಹಾ
ಮೇಲೆ ಅದು ಫಸ್ಟ್ ಹೋಗೋದ್ಕಿಂತ ಮುಂಚೆನೆ ಕೊಟ್ಟು ಹೋಗಿ,
ಬರ್ರಿ ಕೊಡ್ರಿ ಏನ್ರಿ ಎತ್ತ ಅಂತ ಏನಿಲ್ಲ. ಏ
ಏನಿಲ್ಲ,
ಹೋಗೋದ್ಕಿಂತ ಮುಂಚೆನೆ ಕೊಟ್ಟು ಹೋಗಿ.
10 ರೂಪಾಯಿ ಇದೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ.
ಅದೇ ಇವಾಗ ನನಗೆ ಅಂತಲ್ಲ,
ಇದು ಸರ್ ಟೆಂಡರ್ ಹಾಕಿದ್ ಏನೇನ ಆಯ್ತು? ಟೆಂಡರ್ ಇವ್ರ ಹತ್ರ
ಹೌದು, ಟೆಂಡರ್ ಆಗಿರುತ್ತೆ ಇದು.
ಟೆಂಡರ್ ಕಾಪಿ ಕೊಡ್ಬೇಕು.
ಅದಕ್ಕೆ
ಗೌರ್ಮೆಂಟ್ ಅವರು ಈ ಬಿಹಾರಿಗಳಿಗೆ ಟೆಂಡರ್ ಮಾಡಿ
ಅವ್ರು
ಅಲ್ಲ, ತೆಗಿರಂತ
ಕಳಿಸಿರ್ತಾರೆ. ಅದೇ ಮತ್ತೆ ಯಾರಾಗಿದೆ ಅವ್ರಿಗೆ ಅವ್ರ ನಂಬರ್ ಕೊಟ್ಟಿದ್ದಾರೆ.
ಇವ್ರ ಹತ್ರ ಇವ್ರ ಹತ್ರ ಪೇಪರ್ ಇಲ್ವಾ?
ರಿಸೀವ್ ಮಾಡ್ತಾ ಇಲ್ಲ.
ಟೆಂಡರ್ ಆಗಿದ್ದ ಪೇಪರ್ ಇಲ್ವಾ?
ಇಟ್ಕೋಬೇಕು ಅವರು ಅಂತ ಕೇಳೋಣ ಇರು, ಬರ್ಲಿ.
ಅಲ್ಲ ಅಲ್ಲ, ಇದನ್ನ ನಿಯಂತ್ರಣಾಧಿಕಾರಿ ಹತ್ರ ಕೇಳೋಣ ಬರ್ರಿ ಸರ್.
ಹೋಗೋಣ,
ಇವ್ರು ಟೆಂಡರ್ ಕೊಟ್ಟಿದ್ದು
ಕೇಳಂಬರ್ರಿ.
ಮುಗಿಸ್ಕೊಂಡು ಹೋಗೋಣ ಅಲ್ಲಿ ಹೋಗೋಣ.
ಮುಗಿಸ್ಕೊಂಡು ಹೋಗೋಣ.
ಇವ್ರ ಹತ್ರ ಕೇಳಿದ್ರೆ ಪೇಪರ್ ಇಲ್ಲ ಅಂತಾರೆ.
ಈಗ ಫಸ್ಟ್ ಪ್ರೊಸೆಸಿಂಗ್ ಅವ್ರು ಕಾಲ್ ಮಾಡ್ಬೇಕು, ಎರಡ್ ಸತಿ ಮಾಡಿ ಅವ್ರು ಎತ್ತಿಲ್ಲಲ್ಲ, ಲೈವ್ ಅಲ್ಲಿ ಹೋಗುತ್ತೆ. ಅವ್ರು ಎತ್ತಿಲ್ಲ ಅಂದ್ರೂ ಅದನ್ನು ಪಾಯಿಂಟ್ ಆಗುತ್ತೆ. ಅದ್ ಮಾಡ್ರಿ
ಮೂರನೇ ಸತಿ ಫೋನ್ ಮಾಡ್ತಿರೋದು.
ಇಲ್ಲ, ನಿಯಂತ್ರಣಾಧಿಕಾರಿ ಹತ್ರ ಹೋಗೋಣ ಸರ್, ಇದು ಟೆಂಡರ್ ಕಳ್ದೆ ತೋರಿಸ್ತಾ ಇಲ್ಲ, ಏನ್ ಟೆಂಡರ್ ಇದೆ ಕೇಳ್ರಿ ಅಂತಂದ್ರೆ ಹೊಸ ಕೇಳ್ಬೇಡ ಬನ್ನಿ.
ಅಲ್ಲ, ಇವ್ರ ಕಡೆಯಿಂದಾನೇ ಫೋನ್ ಮಾಡ್ಸಂತ ಹೇಳಿ. ಇವ್ರ ನಂಬರಿಂದಾನೇ ಫೋನ್ ಮಾಡಿದ್ರೆ ಸರ್.
ಯಾರಿಗೆ?
ಅವರು ಕಾಂಟ್ರಾಕ್ಟರ್.
ಕಾಂಟ್ರಾಕ್ಟರ್ ಅಲ್ಲ, ನಿಯಂತ್ರಣಾಧಿಕಾರಿಗೆ ಹೋದ್ರೆ ಅವರೇ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್ ಅವ್ರಿಗೆ.
ಅವ್ರಿಗೆ ಸಂಬಂಧ ಇರಲ್ಲ ಸರ್ ಅದು. ಇವರಿಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರ ಮೇಂಟೈನ್ ಮಾಡಕ್.
ಅವ್ರಿಲ್ಲಲ್ಲ.
ए फोन करो उसको, फोन करो,
ಬರ್ರಿ.
इधर आओ.
कॉन्ट्रैक्ट को फोन करो, तुम्हारा फोन से करो, इसको उठाता फोन, तुम्हारा कॉन्ट्रैक्ट उसको फोन करो, फोन ಮಾಡಿ.
ಬಂಧುಗಳೇ ನಮಸ್ಕಾರ. ಇವಾಗ ನಾವ್ ಎಷ್ಟ್ ಎರಡ್ ಸಾರಿ ಫೋನ್ ಮಾಡಿದ್ರೆ ಕೂಡ ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್ ಅವರು.
ಆಗ್ತಾ ಇಲ್ಲ.
ಇಲ್ಲಿ ವ್ಯವಸ್ಥೆ ಹೆಂಗಿದೆ ನೋಡಿ, ಯಾರು ಕಾಂಟ್ಯಾಕ್ಟ್ ಕೊಟ್ರೆ ನಾವು ಏನೇ ಈ ವ್ಯವಸ್ಥೆ ಎಲ್ಲಿವರೆಗೆ ಹೋಗಿದೆ ಅಂದ್ರೆ, ಒಂದು ಫೋನ್ ಮಾಡಿದ್ರೆ ಫೋನ್ ಕೂಡ ರಿಸೀವ್ ಮಾಡಲ್ಲ ಅಂದ್ರೆ ಇವ್ ಜನಕ್ಕೆ ಏನ್ ಮಾಹಿತಿ
वो नंबर सर आपके पास नहीं है क्या?
तुम्हारे पास है ना वो नंबर,
ಕೊಡ್ತಾರಂತ ನಮ್ಗೆ ಇದೆ. ಇಲ್ಲಿ ಎಲ್ಲ ವ್ಯವಸ್ಥೆ ನೋಡಿದ್ರೆ ಇವಾಗ ನಾವು ಹೇಳಿದ ತಕ್ಷಣನೇ ಅವರೆಲ್ಲ ಕ್ಲೀನ್ ಮಾಡ್ತಾ ಇದಾರೆ. ಇಲ್ಲಿ ನೋಡ್ಬೇಕು ನೀವಿಲ್ಲ, ಇಲ್ಲಿ ನಾವ್ ಹೇಳಿದ ತಕ್ಷಣ ಇವರೆಲ್ಲ ಕ್ಲೀನ್ ಮಾಡ್ತಾ ಇದಾರೆ. ಯಾಕಂದ್ರೆ ಬೇಗ ಬಿಟ್ಟು ಸಾರ್ವಜನಿಕರ ದುಡ್ಡು ಬರುತ್ತೆ, ಒಬ್ಬೊಬ್ಬರಿಂದ 10 ರೂಪಾಯಿ ಉಸುಲು ಮಾಡ್ಕೊಬಹುದು. ಅವ್ರ ರಾಜ ವಂಶರಾಗಿ ಅವ್ರ ಮನೆ ರಾಜ ಅಂಶರಾಗಿ ಅವ್ರ ಮನೆಯಲ್ಲಿ ಇರ್ತಾರೆ ಅವರು.
3 ರೂಪಾಯಿ ಬೋರ್ಡು ಬೋರ್ಡ್ ಬೋರ್ಡ್
ಅವ್ರಿಗೇನು ರೊಕ್ಕ ಬಂದ್ರೆ ಸಾಕು, ಕಾಂಟ್ರಾಕ್ಟ್ ಹಾಕಿ ಅವ್ರು.
ಸ್ನೇಹಿತರೆ, ನಮಸ್ಕಾರ ದಯಮಾಡಿ ಇದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.
ಇಲ್ಲಿ ನೋಡ್ರಿ, ಸಾರ್ವಜನಿಕರಿಗೆ 3 ರೂಪಾಯಿ
ಶೌಚಾಲಯಕ್ಕೆ 3 ರೂಪಾಯಿ ಅಂತಿದೆ. ದಯಮಾಡಿ ನೀವು ಫಸ್ಟ್ ಎಚ್ಚೆತ್ಕೋಬೇಕು.
ಉಚಿತ.
ನೀವೇ 10 ರೂಪಾಯಿ ಕೊಡಕ್ ನಿಂತಾಗ ಅಲ್ಲಿ ಮೇಲೆ ಮೇಲಿನ ಬೋರ್ಡ್ ಕೂಡ ನೋಡ್ಬೋದು. ಅಲ್ಲಿ ನೋಡಿ,
ನೋಡಿ ಎಷ್ಟು ಮೇಲೆ ಹಾಕಿದ್ದಾರೆ, ನಂಬರ್ ಇದೆ.
ಅಲ್ಲಿ ಏನಿದೆಯಲ್ಲ, ಹೆಣ್ಮಕ್ಳಿಗೆ ದಯವಿಟ್ಟು ಉಚಿತ ಇರೋದಿಲ್ಲ, ಯಾವುದೇ ರೀತಿಯಿಂದ 10 ರೂಪಾಯಿ ಕೊಡುವಂತದ್ದಿಲ್ಲ. ನಿಮ್ಗೆ ಎಷ್ಟು 10 ರೂಪಾಯಿ ಹೆಚ್ಚಾಗಿದೆ ಯಾರಿಗಾದ್ರೂ ಬಡವ್ರಿಗೆ ಕೊಡ್ರಿ.
ಹಾ,
ಇಂದಿರಾ ಕ್ಯಾಂಟೀನ್ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ ಅವರು, ಅದು ಇಲ್ಲಿ ಕೊಡ್ಬೇಡ್ರಿ ದಯವಿಟ್ಟು.
ಫ್ರೀ.
ಆಮೇಲೆ ಶೌಚಾಲಯಕ್ಕೆ ಗಂಡ್ಮಕ್ಳಿಗೆ 3 ರೂಪಾಯಿ ಇರೋದು. ಪಾಸ್ ಯೂರಿನ್ ಮಾಡಿದ್ರೆ ಫ್ರೀ ಇರುತ್ತೆ. ಇದನ್ನ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗ್ಲಿ ವಿಷಯ ಅಷ್ಟೇ. ಏನ್ ಯಾವ್ದು ನಾವೇನೋ ಬೇರೆ ಏನ್ ಹೇಳಕ್ ಬಂದಿಲ್ಲ. ಈ ವಿಷಯ ತಲುಪ್ಲಿ, ನೀವು ಕೊಡೋದನ್ನ ನಿಲ್ಲಿಸ್ಬೇಕು ಫಸ್ಟ್. ಜನಗಳು ಎಚ್ಚೆತ್ಕೋಬೇಕು. ಆಮೇಲೆ ಇವ್ರು ಯಾವ್ದೇ ರೀತಿಯಿಂದ ಅವಾಚ್ಯ ಹೋಗೋ ಬಾರೋ ಕೊಡೋ ಅಥವಾ ಇನ್ನೊಂದು ರ್ಯಾಶ ಮಾತಾಡಿದ್ರೆ ಇಲ್ಲಿ ಯಾರು ಯಾರಿಗೂ ಗುಲಾಮರಲ್ಲ ಸ್ವಾಮಿ. ಏನೋ ನಾವು ಮಾತಾಡಕ್ಕೆ ಹೆಣ್ಮಕ್ಳಿಗೂ ಹಂಗೆ ಮಾತಾಡಿದ್ರಂತೆ. ನಮ್ ಲೈವ್ ಅಲ್ಲಿ ನೋಡಿದ್ವಿ ಆಲ್ರೆಡಿ.
ಹೌದು.
ಒಂದು 6 ಜನ ಅವಾಗ ಒಂದು ಕಂಪ್ಲೇಂಟ್ ಹೇಳಿದ್ರು ಬಂದ ತಕ್ಷಣ. ಮತ್ತೊಬ್ರು ಇಲ್ಲಿ ಬಂದು ಕಂಪ್ಲೇಂಟ್ ಹೇಳಿದ್ರು, ಸರ್ ತುಂಬಾ ಆಗ್ಬಿಟ್ಟಿದೆ, ಬಂದಾಗೆಲ್ಲ 5 ರೂಪಾಯಿ ಕೊಟ್ರೆ 5 ರೂಪಾಯಿ 10 ರೂಪಾಯಿ ಕೊಡು ಅಂತಿದಾರಂತೆ. ಅದಕ್ಕೆ ಇವ್ರೇನು ಇವರು ಇರ್ಲಿ, ಬೇರೆ ರಾಜ್ಯದಿಂದ ಬಂದಿದ್ದಾರೆ, ಅವರೆಲ್ಲ ದುಡ್ಡುಗಳಿಗೆ ತಪ್ಪಿಲ್ಲ. ಬಟ್ ಅತಿಯಾದ ಮಾತು ಸರಿ ಇಲ್ಲ, ಶೌಚಾಲಯ ಸರಿ ಇಲ್ಲ, ಒಂದು ಕರೆಕ್ಟ್ ಆಗಿ ಫೀಸ್ ಇಸ್ಕೊಳ್ಳಲ್ಲ. ಹಿಂಗಾಗಿ ದಯಮಾಡಿ ತೋರಿಸಿ ಮತ್ತೊಮ್ಮೆ. ಇಲ್ಲಿ ಏನಿದೆಲ್ಲ ಅಷ್ಟೇ ಕೊಡ್ಬೇಕು ನೀವು, ಬೇರೆ ರೀತಿ ಹೆಚ್ಚಿಂದ್ರೆ ಯಾವ್ದೇ ರೀತಿ ಕೊಡ್ಬಾರ್ದು. ಕಾಲ್ ರಿಸೀವ್ ಮಾಡಿದಾರ?
ಅಲ್ಲೊಂದಿದೆ ಮೇಲೆ ಬೋರ್ಡ್, ಮೇಲೊಂದಿದೆ ನೋಡಿ ಬೋರ್ಡ್ ಸರ್.
ಕಾಲ್ ರಿಸೀವ್ ಮಾಡಿ.
ಅಲ್ಲಿ ನಿಯಂತ್ರಣಾಧಿಕಾರಿಗಳ ನಂಬರ್ ಇದೆ ನೋಡಿ ಸರ್ ಮೇಲೆ.
ಮಾಡಿ ಎತ್ತಿದಾರೆ, ಮಾತಾಡ್ರಿ. ಯಾರಾದ್ರು ಹಿಂದಿ ಯಾರು ಇರುತ್ತೆ ಮಾತಾಡಿ,
ಮಾತಾಡೋ ಮಾತಾಡೋ बात करो.
ಸಾಹೇಬ್ರೆ, ಅಲ್ಲಿ ನಿಯಂತ್ರಣಾಧಿಕಾರಿಗಳು ಫೋನ್ ನಂಬರ್ ऊपर
ಮಾತಾಡ್ರಿ. ಹಿಂದಿ ಯಾರು ಇರುತ್ತೆ?
हाँ है.
तीन चार है, उसमें कोई भी ऊपर है।
वो नंबर है.
ಬನ್ನಿ, ಅವ್ರ ವ್ಯವಸ್ಥೆ ಏನಿದೆ ಅಂದ್ರೆ ಇದು ಅಲ್ಲ, ಅವರು ಹೇಗಂದ್ರೆ ಇವಾಗ ನಾವು ಮಾಡಿದ್ದು ತಪ್ಪನ್ನು ಹೊರಗೆ ಬರುತ್ತೆ ಅಂತ ಹೇಳಿ ಅವರು ಇವಾಗ ಫೋನ್ ಅನ್ನು ರಿಸೀವ್ ಮಾಡಿದ್ರು ಕೂಡ ಬೇರೆ ಎತ್ತಿದ್ದಾರೆ, ಬೇರೆ ಇದಾರೆ.
ಆಯ್ತು, ಇವ್ರನ್ನ ಹಿಂಗೆ ಕೇಕ್ ಅಂತೀರಲ್ಲ, ಮಾತಾಡಿ.
ಯಾಕಂದ್ರೆ ನಾವು ಬಂದಿದಂತ ಗೊತ್ತಾಗಿದೆ ಅಲ್ಲಿ. ಅದಕ್ಕೆಲ್ಲ ಯಾವುದೇ ಕಾರಣಕ್ಕೂ ಅವರು ಫೋನ್ ಇತ್ತಲ್ಲ, ಬೇಜವಾಬ್ದಾರಿಯಿಂದ ಇದ್ ಮಾಡ್ತಾರ.
ಆಯ್ತು ಸ್ನೇಹಿತರೆ,
ಹೊಸ ಬಸ್ ಸ್ಟ್ಯಾಂಡ್ ಇಂದ ಫೋನ್ ಮಾಡ್ತಿರೋದು. ಅಲ್ಲ, ಇದೇನ್ ಸರ್ ಇದು? ವಾಶ್ರೂಮಿಗೆ ಹೋದ್ರೆ 10 ರೂಪಾಯಿ, ರೀಸಸ್ಸಿಗೆ ಹೋದ್ರೆ 10 ರೂಪಾಯಿ, ಏನ್ ಸರ್ ಇದು? ಈಗ ನಾವು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಇದೀವಿ. ಇಲ್ಲ ಇಲ್ಲ, ಫಸ್ಟ್ ಪ್ಲಾಟ್ಫಾರ್ಮ್. ಹಾ ಹಾ, ಬರ್ರಿ ಸರ್.
ಬರ್ರಿ
ಇಲ್ಲಿ ಎಷ್ಟೊತ್ತಾಗುತ್ತೆ ಸರ್ ಬರಕ್ಕೆ? ಹಾ, ಬರ್ತಾರೆ ಬರ್ತಾರೆ.
ಬರ್ರಿ ಬರ್ರಿ,
ನಿಲ್ದಾಣ ಅಧಿಕಾರಿ ಅವರು.
ಕ್ಲೋಸ್ ಮಾಡೋಣ ಮತ್ತೆ ಸ್ಟಾರ್ಟ್ ಮಾಡೋಣ, ಪರಿಚಯ ಮಾಡ್ಕೊಳ್ಳೋಣ ಎಲ್ಲ.
ಕ್ಲೋಸ್ ಹೇಳಿ ಒಂದ್
ಸ್ನೇಹಿತರೆ ನೋಡ್ತಾ ಇರ್ಬೋದು, ಇಷ್ಟೊತ್ತು ನೋಡ್ತಾ ಇದ್ದಾರೆ ಲೈವ್ನ ಏನೆಲ್ಲ ಆಯ್ತು ಅನ್ನೋದನ್ನ. ನಮ್ಮ ಉದ್ದೇಶ ಇಷ್ಟೇ ಇತ್ತು, ಯಾರಿಗೂ ಯಾರಿಗೂ ಹೆಚ್ಚಿಗೆ ಕೊಡುವಂತ ಅವಶ್ಯಕತೆ ಇಲ್ಲ. ಅದನ್ನೇ ನಾವು ಜಾಗೃತಿ ಮಾಡ್ಕೊಂತ ಬಂದಿದ್ದೀವಿ ಮುಂಚೆಯಿಂದ ಕೂಡ. ಜನಗಳನ್ನ ಜಾಗೃತಿ ಮಾಡ್ತಾ, ದಯವಿಟ್ಟು ಇದನ್ನ ಕೊಡಬೇಡಿ, ನಿಮ್ಗೆ ದುಡ್ಡು ಹೆಚ್ಚಾಗಿತ್ತಂದ್ರೆ ಬೇರೆ ಅದಕ್ಕೆ ಉಪಯೋಗ ಮಾಡ್ಕೊಳ್ಳಿ ಒಳ್ಳೇದಕ್ಕೆ, ಈ ತರ ಬೇಡ, ಇಂಥದನ್ನ ನಾವು ಕಣ್ಣಾರ ನಾವೇ ಬೆಂಬಲಿಸೋದು ಬೇಡ ಅನ್ನೋದು ನಾವು ಜಾಗೃತಿ ಮೂಡಿಸುವ ಉದ್ದೇಶದಿಂದ. ಹಾಗೆ ಈ ಶೌಚಾಲಯ ಕೂಡ ಕ್ಲೀನ್ ಇರಲಿಲ್ಲ, ಅದನ್ನು ಸರಿಪಡಿಸಿ. ಯಾಕಂದ್ರೆ ಯಾವ ಸಮಸ್ಯೆ ಎಲ್ಲಿಂದ ಯಾವ ರೋಗ ಯಾವ ತರ ಬರುತ್ತೋ ಗೊತ್ತಿಲ್ಲ. ಆ ಉದ್ದೇಶದಿಂದ ಇಟ್ಕೊಂಡು ಜನಗಳಿಗೆ, ಎಷ್ಟೋ ಜನಗಳಿಗೆ ಚಾರ್ಜಿನೇ ಇರಲ್ಲ ಸ್ವಾಮಿ. ನಮಗೆ ಎಷ್ಟೋ ಸತಿ ಫಸ್ಟ್ 10 ರೂಪಾಯಿ ಕೇಳಕ್ಕೂ ಆಗಲ್ಲ ಬೇರೆಯವ್ರನ್ನ. ಅಂಥದ್ರಲ್ಲಿ ವಾಶ್ರೂಮ್ ಅರ್ಜೆಂಟ್ ಇರುತ್ತೆ, ಇಲ್ಲಿ 10 ರೂಪಾಯಿ ಕೊಟ್ಟರೆ ಚಾರ್ಜಿ ಕಡಿಮೆ ಬೀಳುತ್ತೆ. ಇಂಥ ಅನುಭವ, ಸ್ವಂತ ಅನುಭವ ನನಗೆ ಆಗಿರೋಂಥದ್ದು. ಹಂಗಾಗಿ ಇದು ಇದೇ ರೀತಿ ಯಾರಿಗೂ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಬಳ್ಳಾರಿ ಜಿಲ್ಲಾ ಯುವ ಘಟಕದಿಂದ ನಮ್ಮ ಜಿಲ್ಲಾಧ್ಯಕ್ಷರು ಠಾಕೂರ್ ಅವರು ಬಂದಿದ್ದಾರೆ. ಅದಾದ್ಮೇಲೆ ನಮ್ಮ ಹಿರಿಯರು ಹಾಗೂ ನಮ್ಮ ಪಕ್ಷದ
ಅವ್ರೇ ಹೇಳಿ.
ನಮ್ಮ ಅವರೇ ನೀವೇ ಪರಿಚಯ ಮಾಡಿ.
ನಾನು ನಾಗರಾಜ್, ಬಳ್ಳಾರಿ KSR ಘಟಕದ ಕಾರ್ಯದರ್ಶಿ. ಈ ಒಂದು ವ್ಯವಸ್ಥೆ ನೋಡಿ ಇಲ್ಲಿ ಸರ್ಕಾರದವರು 3 ರೂಪಾಯಿ ಅಂತಂದು ಹೇಳಿ ಸರ್ಕಾರದ ಒಂದು ಇದರಿಂದಾನೆ ಬೋರ್ಡ್ ಹಾಕಿದ್ದಾರೆ. ಅಲ್ಲದೆ ಅವರು ತಮ್ಮ ಒಂದು ಸ್ವಾರ್ಥಕ್ಕಾಗಿ ಹೆಚ್ಚಿನ ಹಣ ವಸೂಲಿ ಮಾಡಿಬಿಟ್ಟು ವಸೂಲಿ ಮಾಡ್ಕೊಂಡು ಈ ಜನರಿಗೆ ಒಂದು ತೊಂದರೆ ಕೊಡ್ತಿದ್ದಾರೆ. ಅದು ಅಲ್ಲದೆ ಒಳಗಡೆ ನೋಡಿದ್ರೆ ಮೂಗು ಮುಚ್ಕೊಂಡು ಒಳಗೆ ಹೋಗ್ಬೇಕು, ಆ ತರ ಸ್ವಚ್ಛತೆ ಏನು ಇಲ್ದಲೆ ಎಲ್ಲ ಅವ್ಯವಸ್ಥೆ ಕೆಟ್ಟೋಗ್ಬಿಟ್ಟಿದೆ. ಅದಕ್ಕಾಗಿ ಇನ್ನು ಮುಂದೆ ಆದರೂ ಈ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ನಡ್ತಕ್ಕಂತ ಅವ್ಯವಸ್ಥೆಯನ್ನು ಸರಿಪಡಿಸೋಕ್ಕಾಗಿ ನಮ್ಮ KRS ಪಕ್ಷದಿಂದ ಮನವಿ ಮಾಡಿಕೊಳ್ತೇವೆ.
ಅದಾದ್ಮೇಲೆ ನಮ್ಮ
ಬಳ್ಳಾರಿ ಜಿಲ್ಲಾ ಯುವ ಘಟಕ. ನಾನು 2 ದಿವಸ ಹಿಂದೆ ಬಂದು
ನೀವೇನ್ ಹೇಳಿ
ಬಳ್ಳಾರಿ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಆಗಿ ಮಾತಾಡ್ತಿದ್ದೆ. ನಾನು 2 ದಿವಸ ಬಿಫೋರ್ ಠಾಗೂರ್ 2 ದಿವಸ ಬಿಫೋರ್ ನಾನು ಬಂದು ಇಲ್ಲಿ ಕೇಳಿದಾಗ ಇವ್ರು ಬಂದು ರೌಡಿಸಮ್ ಮಾಡ್ತಿದ್ದಾರೆ.
ಹೆಸರು ಹೆಸರು
ಒಬ್ಬರಿಗೆ ಕೇಳಿದ್ರೆ 5 ರೂಪಾಯಿ, ಇನ್ನೊಬ್ರಿಗೆ ಕೇಳಿದ್ರೆ 10 ರೂಪಾಯಿ. ಇದು ದುಡ್ಡು ಫಸ್ಟ್ ಪೇನೆ ಮಾಡಿನೇ ಆಮೇಲೆ ವಾಶ್ರೂಮಿಗೆ ಹೋಗ್ಬೇಕು. ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ. ಬಂದು ಪ್ರಶ್ನೆ ಮಾಡಿದ್ರೆ ಅವ್ರ ಲ್ಯಾಂಗ್ವೇಜ್, ಹಿಂದಿಯಲ್ಲಿ ಲ್ಯಾಂಗ್ವೇಜ್ ಬರೋರ್ಗೆ ಏನ್ ಬೇಕೋ ಆ ರೀತಿ ಮಾತಾಡ್ತಿದ್ದಾರೆ. ಇವ್ರು ಎಲ್ಲಿಂದಾನೋ ಬಂದು ಇಲ್ಲಿ ಬಂದು ಮಾತಾಡಿದವ್ರಿಗೆ ಇಷ್ಟು ಇರ್ಬೇಕಾದ್ರೆ ನಾವ್ ಇಲ್ಲೇ ಇದ್ದು ನಾವು ಮಾತಾಡೋರ್ಗೆ ಇನ್ನ ಇಷ್ಟು ಇರ್ಬಾರ್ದು.
ಮಾತಾಡಿ.
ನಮಸ್ತೆ, ನನ್ನ ಹೆಸರು ನಟರಾಜ್ ಅಂತ, ಇಲ್ಲ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಿದ್ದೀನಿ. ಎಲ್ಲರೂ ನಾವು ಸೇರಿದ್ದು ಒಂದೇ ಒಂದು ಕಾರಣ, ಇದನ್ನ ವ್ಯವಸ್ಥೆನ ನೀಟ್ ಮಾಡ್ಬೇಕು ಅಂತಾನೆ ಒಂದೇ ಒಂದು ಕಾರಣಕ್ಕೆ ನಾವೆಲ್ಲರೂ ಸೇರಿದ್ದೀವಿ. ತುಂಬಾ ತೊಂದರೆಗಳು ಅನುಭವಿಸ್ತಾ ಇದಾರೆ ಸರ್ವ ಏನೋ ನಮ್ಮ ಜನತೆ, ಅದಕ್ಕೋಸ್ಕರ ಎಲ್ಲ ಸೇರಿ ಒಂದೇ ಒಂದು ತಿದ್ದುಪಡಿ ಮಾಡೋಣ, ನಮ್ಮ ಆದಷ್ಟು ನಮ್ಮ ಕೆಲಸ ಮಾಡೋಣ ಅಂತ ಬಂದಿದ್ದೀವಿ.
Thank you.
ಅದೇ ಬಂಧುಗಳ ನೋಡ್ತಾ ಇರ್ಬೋದು, ವಿಡಿಯೋ ಮಾಡ್ತಿರೋಂಥ ಕೂಡ MD Hanif ಅಣ್ಣವರು, ಅವರು ನಮ್ಮ ಬಳ್ಳಾರಿ ಜಿಲ್ಲಾ
ಕಾರ್ಯದರ್ಶಿ
ಕಾರ್ಯದರ್ಶಿಯಾಗಿದ್ದಾರೆ. ಶಿಕ್ಷೆ ಅವೇರ್ನೆಸ್ ಮೂಡಿಸುವಂತದ್ದಿತ್ತು. ಹಲವಾರು ಕಾರ್ಯಕ್ರಮಗಳನ್ನು ನಾವು ಕೂಡ KRS ಪಕ್ಷ ಹಲವಾರು ವರ್ಷಗಳಿಂದ ಹಲವಾರು ದಿನಗಳಿಂದ ನಾವು ಮಾಡ್ಕೊಂತಾನೆ ಬಂದಿದ್ವಿ. ಅದೇ ರೀತಿ ಇದು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ದಯವಿಟ್ಟು ನಾವು ಹೇಳೋದೇನಂದ್ರೆ ಯಾವುದೇ ರೀತಿ ಹೆಚ್ಚಿನ ಅಮೌಂಟ್ ಕೊಡುವಂತದ್ದಿಲ್ಲ.
ಇವರೇ ಬಂದಿದ್ದಾರೆ.
ಮತ್ತೆ ಗೂಂಡಾಗಿರಿ ದೌರ್ಜನ್ಯ ದಬ್ಬ ಇವರೇನಾ ಅವರೇ?
ಫೋನ್ ಮಾಡಿ ಅವರೇ ಕೇಳಿ, ಅವರೇ ಬಂದಿದ್ದಾರೆ.
ಸರ್ ನೀವೇನಾ ಸರ್?
ಸರ್ ನಮಸ್ತೆ.
ಈಗ ಫೋನ್ ಮಾಡಿ.
ತಾವೇನು
ಇವರೇ ಸರ್.
ಹೇಳ್ರಿ, ಮಾತಾಡ್ರಿ. ಯಾರು ಇರೋದಂತ ಕ್ವಶನ್ ಮಾಡಿದ್ರೆ ಕೇಳ್ರಿ, ಅದಕ್ಕೆ ಆನ್ಸರ್ ಮಾಡ್ರಿ. ನೀವಲ್ಲಿ ಇರೋದಿಲ್ಲಿ
ಅಲ್ಲ, ಎದಕ್ಕೆ ಜಾಸ್ತಿ ಇಸ್ಕೊಂತಾರೆ? 5 ರೂಪಾಯಿ ಇಸ್ಕೊಂಡು ಕಳ್ಸಕ್ ಬರೋದಿಲ್ಲ.
5 ರೂಪಾಯಿ ಇಲ್ಲ ಸರ್, ಸರ್ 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 3 ರೂಪಾಯಿ ಇದೆ. ತಪ್ಪು ಮಾಹಿತಿ ಕೊಡಬೇಡಿ ಅವ್ರಿಗೆ ಕೂಡ. 3 ರೂಪಾಯಿ ಇದೆ ಸರ್, ಅಲ್ಲಿ ಬೋರ್ಡ್ ಬರೆದಿದೆ, ಅಲ್ಲಿ ಬೋರ್ಡ್ ಬರೆದಿದೆ, 3 ರೂಪಾಯಿ ಅಂತಿದೆ. ನೀವು ತಪ್ಪು ಮಾಹಿತಿ ಕೊಡಬೇಡಿ.
ಎದಕ್ಕೆಲ್ಲ ಗಲಾಟೆ ಮಾಡೋದು? ಅಲ್ಲ, ಎಲ್ಲ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು ನೀವು.
ನೋಡಿ ಸರ್, ತೋರಿಸ್ರಿ, 10 ರೂಪಾಯಿ,
ನೀವೆಲ್ಲ ಗಲಾಟೆ ಮಾಡ್ಕೊತ ಹೋದ್ರೆ
ಒಬ್ಬೊಬ್ಬರಿಂದ ಪಾಸ್ ಮಾಡಿದ್ರು ಕೂಡ 10 ರೂಪಾಯಿ ಕೊಟ್ಟಿದ್ದಾರೆ.
10 ರೂಪಾಯಿ ಸರ್.
ತಾವೇನಾಗಿದೆ ಸರ್ ಇಲ್ಲಿ? ಸರ್ ಕಂಟ್ರೋಲ್ ತೊಂದರೆ ಇಲ್ಲ.
ನಾವೇ
ನೀವು ಹಂಗ್ ಮಾಡ್ಬೇಡ್ರ. 3 ರೂಪಾಯಿ ತಗೊಂಡ್ ಬಿಡ್ರಿ. ಎಲ್ಲ ಗಲಾಟೆ ಇದೆಲ್ಲ ನೋಡು, ಓಪನ್ ನಿಮ್ಮ ಇಚ್ಛೆಯಲ್ಲಿ ಎಲ್ಲ ಎಷ್ಟು ಗಲಾಟೆ ಐತೆ ಎಲ್ಲ.
ಗೂಂಡಾಗಿರಿ ಮಾಡ್ತಿದಾರಂತ, ದೌರ್ಜನ್ಯ ಮಾಡ್ತಿದಾರಂತೆ.
ಹಂಗ್ ಮಾಡಕ್ ಹೋಗ್ಬೇಡ್ರ ಹಂಗ.
ದೌರ್ಜನ್ಯ ಮಾಡಕ್ ಇಲ್ಲಿ ಇರಿಸ್ತಿರೋದು ಅವ್ರನ್ನ.
ಇಲ್ಲ ಸರ್, ನಾವ್ ಹೇಳ್ತೀವಿ.
ನಾವು ದುಡ್ಡು ಕೊಟ್ಟು ನಾವು ಶೌಚಾಲಯ ನಮ್ದಿದು, ಸಾರ್ವಜನಿಕರು ಅಂದ್ರೆ ನಮ್ದಿದು, ಗೌರ್ಮೆಂಟ್ ಅಂದ್ರೆ ನಮ್ದಿದು, ಹೌದಾ?
ಸರ್. ಇದು 100 ಸರಿ ಸರ್, ನಿಮ್ ಗಮನಕ್ಕೆ ಎಲ್ಲಾರು 100 ಸರಿ ಆಗ್ಬಿಟ್ಟೈತೆ. ಬೇಗ ಬಿಟ್ಟಿ ಬೇಗ ಹೇಳೋದು, ನಾವ್ ಹೋಗ್ಬಿಡೋದು. ಯಾಕಂದ್ರೆ ಅದೇ
ಗೌರ್ಮೆಂಟ್ ಅಂದ್ರೆ ನಮ್ದು ಸರ್ ಇದು.
ರಿಜಿಸ್ಟರ್ ಎಷ್ಟು ತಗಂತಾರೆ ಸರ್?
ಹೇಳ್ರಿ.
ಮಾತಾಡಿ, ಸಾರ್ವಜನಿಕರು ನೀವು ಮಾತಾಡ್ಬೇಕು.
ಅಲ್ಲ, ರಿಜಿಸ್ಟರ್ ಎಷ್ಟು ತಗಂತಾರ?
ಅಲ್ಲ, ಹಂಗ ಮಾಡ್ಬಾರ್ದು ಹಂಗ.
ಏನೋ ನಾವು ಓದಿರ್ತೀವಲ್ಲ ಸರ್,
ನೀವು ಹಂಗ ಮಾಡಿದ್ರೆ ಹಂಗ ನೀವು ಜನಗಳಿಗೆಲ್ಲ ಅನುಕೂಲ ಆಗ್ಬೇಕಲ್ಲ.
ಫ್ರೀ ಸರ್ ಅದು.
ಚೇಂಜ್ ಇಲ್ಲ ಸರ್, ಚೇಂಜ್ ಇಲ್ಲ ಅಂದ್ರೆ ನಾನು ಹತ್ರ ಜಗಳ ಮಾಡೋಣ.
ಈತನೇ ನೋಡಿ, ಹೆಣ್ಣು ಮಕ್ಕಳಿಗೆ ಕೂಡ ಬೈತಾರಂತೆ ಅವೈದ್ಯ ಶಕ್ತಿಯಿಂದ.
ನಾನು ಚೇಂಜ್ ಇಲ್ಲ ಸರ್ ನನಗೆ. ಅಲ್ಲಿ ಹೋಗಿ
ಲೇಡೀಸ್ ಅವ್ರು ಹೇಳಿರೋದು ರೆಕಾರ್ಡ್ ಇದೆ ನಮ್ಮ ಹತ್ರ.
ಹಂಗ್ ಮಾಡ್ಬಾರ್ದು, ಹಂಗ ಮಾಡಿದ್ರೆ ಹಂಗ ನೀವು
ರೆಕಾರ್ಡ್ ಇದ್ರೆ
ಇವಾಗ ನಾವು ಅಲ್ಲ ಸರ್, ನಾವು ಜೋಗಮ್ಮನವ್ರು 24 ಗಂಟೆ ಓದ್ತಿರ್ತೀವಿ, ಬರ್ತಿರ್ತೀವಿ ಸರ್.
ನೋಡಿ, ಚಿಲ್ಲರೆ ಇರೋದಲ್ಲ, ಅಡ್ಜಸ್ಟ್ ಮಾಡಿ ಕೊಡ್ಬೇಕು ನೀವು.
ಚೇಂಜ್ ಇಲ್ಲ, ನಾನು ತಿರ್ಗಾ ಕೊಡ್ತೀನಿ, ಆದ್ರೆ ಕೊಡು ಅಂದ್ರೆಗನೆ ಇದು ಹಿಂಗ್ ಬಡ್ದು ಅಲ್ಲೆಲ್ಲಿದ್ದ ವಾಪಸ್ ಕರೆಸಿ ಬೈದಾನ. ಇಲ್ಲೇ ಇದ್ದ ನೋಡು, ನಾನು ಇಲ್ಲೇ ಇದ್ದೀನಿ.
ಹಂಗ ಮಾಡ್ಬಾರ್ದು, ಚಿಲ್ಲರೆ ಇರ್ತಾವ, ಒಬ್ಬೊಬ್ಬರ ಚಿಲ್ಲರೆ ಇರೋದಿಲ್ಲ.
ಇದೇನ ಹೇಳ್ಕೊಟ್ಟಿರೋದು ನಿಮ್ಗೆ? ಇದೇ ತರ ಹೇಳ್ಕೊಟ್ಟಿರೋದು.
ಹಂಗ ಮಾಡ್ಬಾರ್ದು. ಇನ್ನೊಂದ್
ಹಾ, ಸಾರ್ವಜನಿಕ ಎಷ್ಟು ಕಂಪ್ಲೇಂಟ್ 5 ನಿಮಿಷದಲ್ಲಿ ಒಂದು 50 ಕಂಪ್ಲೇಂಟ್ ಬರ್ತದೆ ನಿಮ್ದು.
ಹೋಗ, ಇನ್ನೊಂದ್ ಗಲಾಟೆ ಆಗ್ದಂಗ್ ಮಾಡ್ಬಾರ್ದು.
5 ನಿಮಿಷದಲ್ಲಿ 50 ಕಂಪ್ಲೇಂಟ್ ಬಂತಲ್ಲ, 50 ಮೇಲೆ ಆಯ್ತಲ್ಲ ನಿಮ್ದು ಕಂಪ್ಲೇಂಟ್.
ಮತ್ತೆ ಹಂಗ ಮಾಡಿದ್ರಂಗ
ಮಾತಾಡಿ.
ಮಾತಾಡ್ತಾ ಇಲ್ಲ ಅವ್ರು.
ಹಿಂದಿನ ಬಾತ್ ಕರೋ, ಹಿಂದಿನ ಬಾತ್ ಕರೋ, ಕ್ಯಾ ಬೋಲ್
ಹಿಂದಿ ಬೇಡ, ಕನ್ನಡ ಮಾತಾಡು. ಕನ್ನಡ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ.
ಅವ್ರು ಯಾರು ನಿನ್ನೆ ನಿಮ್ಮ ಮೇಲೆ ಗೂಂಡಾಗಿರಿ ಮಾಡಿದ್ರು ಅವ್ರನ್ನ ಬರಕ್ಕೆ ಹೇಳಿ.
ಕನ್ನಡ ಬರುತ್ತಾ ಅವ್ರಿಗೆ?
ಅಲ್ಲೇ ಹೋಗ, ಅಲ್ಲೇ ಹೋಗಂತ ನೋಡಿ, ಅಲ್ಲೇ
ಇಲ್ಲ ಸರ್, ಹೇಳ್ತೀವಿ ನೋಡಿ ಸರ್, ನಮ್ಮ ಮೇಲೆ ಅಧಿಕಾರಿಗಳು ಹೇಳ್ತೀವಿ.
ಅಲ್ಲೇ ಹೋಗೋಣ, ಕರ್ಕೊಂಬರ್ಲ ಅವ್ನಿಗೆ.
ಇಲ್ಲ ಸರ್, ಇದು 100 ಸರಿ ಆಯ್ತು, ನಾವು ಅದಕ್ಕೆ ಕಂಪ್ಲೇಂಟ್ ಮಾಡ್ಬೇಕಂತ ಹೇಳಿ ಬಂದಿವಿ.
ಇಲ್ಲ ಸರ್, ಇದು ದಯವಿಟ್ಟು
ವಿಡಿಯೋ ಇದೆ, ನಾವು ವಿಡಿಯೋ ಇಲ್ದಂಗೆ ಬಂದಿಲ್ಲ. ಇವ್ರು ಯಾರು? ಇವ್ರು ಇವ್ ಮುತ್ಕ ಯಾರು? ಫಸ್ಟ್ ಆಫ್ ಆಲ್ ಇವ್ರು ಯಾರು?
ಅವ್ರಿಗೆ ಬಿಟ್ಟಿದ್ದಾರೆ ಅವ್ರು. ಅಲ್ಲೇ ಇರ್ತಾನ, ಅಲ್ಲೇ ಇರ್ತಾನತ, ಅಲ್ಲೇ ಇರ್ತಾನ.
ಇವ್ರು ಯಾರು? ಇವ್ರು ಯಾರು?
ಅಲ್ಲ, ಯಾರು ಕೆಲಸ ಮಾಡಾರ ಅವರೆಲ್ಲ.
ಬಸ್ ಸ್ಟ್ಯಾಂಡ್ ಟ್ರಮಲ್ ಅಲ್ಲಿ ಕೆಲಸ ಮಾಡ್ಕೊಂಡು ಮಕ್ಕೊಂಡಿರ್ತಾನೆ ಈತ ಕುಡ್ಕೊಂಡು.
ಹಾ,
ಇಂಥವ್ನಿಗೆ ಬಂದು ನನಗ್ ಅವಾಜ್ ಆಗ್ತಾರ?
ಅಲ್ಲ, ಅವಾಜಾಗ ಹಾಕದೆ.
ಏ ನೀನ್ ಕೊಡ್ಬೇಕು, ಇಲ್ಲ ಅಂದ್ರೆ ಇಲ್ಲಿಂದ ಎತ್ ಬಿಡ್ತೀನಿ ಅಂತ. ಏನ್ ಎತ್ತ ಬಂದ ರೌಡಿಸಮ್ ಮಾಡ್ತಾರ ಇಲ್ಲಿ?
ಏ ಅಲ್ಲ, ಕೊಲೆ ಬದಲಿಕೆ ಎದಕ್ಕೆ
ಇವರೆಲ್ಲ ನಾವು ಯಾವ್ದು ಮಾತಾಡಲ್ಲ ನಾವು.
ಅಲ್ಲ, ರೌಡಿಸಮ್ ಮಾಡ್ತಿದಾರ ಇಲ್ಲಿ ಹೇಳಿ?
ಅರ್ಥ ಆಯ್ತಾ? ನೀವು ಇಲ್ಲಿ ಕಂಟ್ರೋಲ್ ಇರ್ತೀರಲ್ಲ, ನೀವು ಕೂಡ ಗಮನಕ್ಕೆ ಬಂದ್ಮೇಲೆ ಈಗ ಇಮಿಡಿಯೇಟ್ಲಿ ಪೊಲೀಸ್ ಸ್ಟೇಷನ್ ಹೋಗಕ್ಕಾಗಲ್ಲ ಯಾರು ಸಾರ್ವಜನಿಕರು.
ಅಲ್ಲ, ಗಮನಕ್ಕಲ್ಲ, ನಿಮ್ ಗಮನಕ್ಕೆ ಇರುತ್ತಿದ್ದು, ನಿಮ್ ಗಮನಕ್ಕೆ ಇದ್ರು ನೀವ್ ನೆಗ್ಲೆಕ್ಟ್ ತಗೊಂತೀರಾ.
ಆ ಹುಡುಗ ಇದೇನ ಇದೇ ಹುಡುಗನ?
ಇಲ್ಲ, ನಾವು ಬಂದ್ರೆ ಯಾವಾಗನ
ಇಲ್ಲ,
ಇಲ್ಲ ಆ ಕಡೆ
ಅಲ್ಲಿ ಬಂದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ ಹೇಳ್ತೀವಲ್ಲ.
ಯಾಕಂದ್ರೆ ನೀವು ಬಂದು ಹೋಗ್ತಾ ಇರ್ತೀರಾ, ಹೋಗಿ ನಿಮ್ ಗಮನಕ್ಕೂ ಇರುತ್ತೆ, ನೀವು ತಗೊಳಲ್ಲ, ನೀವು ತಗೊಳಲ್ಲ.
ಇಮಿಡಿಯೇಟ್ಲಿ ಸ್ಟೇಷನ್ ಹೋಗಕ್ಕಾಗಲ್ಲ ಸರ್. ಕಂಟ್ರೋಲ್ ಹತ್ರ ಬರೋದು ಎಲ್ರು.
ಇಲ್ಲ, ಆಯ್ತು ಆಯ್ತು, ನಾವು ಹೇಳಿ ನಮ್ ಸಾಹೇಬರು ಕೂಡ ಹೇಳ್ತೀವಿ.
ಏನೇ ಸಮಸ್ಯೆ ಆದ್ರೂ ನಿಮ್ಮ ಹತ್ರ ಹೇಳ್ಕೊಳಕ್ ಬರ್ತಾರೆ ಫಸ್ಟ್.
ಸಾಹೇಬರು ಟಿಫನ್ಗೆ ಹೋಗ್ಯಾರ,
ಸಾವಿರ
ಇವ್ರನ್ನ ಕಿತ್ತು ಬಿಸಾಕಿ
ಬರ್ತಾರೆ.
ಸರ್, ಸಾವಿರ ಅಂತ ಬೇಡಿ.
ಹೊಸೊಬ್ಬರ.
ಏನ್ ಅವ್ರ ಹುದ್ದೆ ಏನು? ಅವ್ರು ಸಾವಿರ ಅಂತ ಬೇಡಿ. ಯಾರು ಅವ್ರು? ಅವ್ರು ಏನಾಗಿದ್ದಾರೆ?
ಅವರು ಇಲ್ಲಿ ಸ್ಟ್ಯಾಂಡ್ ಇನ್ಚಾರ್ಜ್ ಇರ್ತಾರ ನಮ್ಮಲ್ಲಿ,
ಸ್ಟ್ಯಾಂಡ್ ಇಂಚ ಏನ್ ಅವ್ರ ಹೆಸರೇನು?
ಸೆಂಟ್ರಲ್ ಪಾಯಿಂಟ್
ಅವ್ರ ಹೆಸರೇನು ಸರ್?
ಬರ್ತಾರ. ಅವ್ರು ಟಿಫನ್ ಹೋಗ್ಯಾರ, ಬರ್ತಾರೆ, ಹೇಳ್ತೀವಿ.
ಅಲ್ಲಲ್ಲ, ಏನ್ ಅವ್ರ ಹೆಸರು ಯಾರು
ಅಲ್ಲ, ಹೆಸರು ಹೇಳಿ ಸರ್ ಅವರು. ಅವ್ರ ಹೆಸರು ಹೇಳಿ.
ಶಿವಕುಮಾರ್ ಸರ್ ಅಂತ ಬರ್ತಾರ, ಅವ್ರಿಗೆ ಹೇಳ್ತೀವಿ ನಾವು.
ಶಿವಕುಮಾರ್ ಸರ್. ಅದೇ ಅದೇ ಹೇಳಿ.
ಅಲ್ಲ, ಇವ್ರಿಗೆ ಟೆಂಡರ್ ಕೊಟ್ಟರೆ ಏನ
ಸಾವಿರ ಅಂತ ಬೇಡಿ.
ಸರ್, ಇನ್ನೂ ಬಹಳ ಸಮಸ್ಯೆಗಳಿದಾವೆ, ಅವ್ರು ನಾವು ಭೇಟಿ ಮಾಡಬೇಕು.
ಲೀಸ್ಟ್ ಆಯ್ತಾ, ಪೇಪರ್ ಆಯ್ತಾ?
ಹಾ
ಸೊ ಈಗ ಅವರು ಡ್ಯೂಟಿಯಲ್ಲಿ ಇದ್ದಾರೆ, ಈಗ ಬರ್ತಿದ್ದಾರೆ.
ಇಲ್ಲಿ ಬರಕ್ ಹೇಳ್ತೀರ ಅವ್ರಿಗೆ?
ಆಯ್ತು, ಟಿಫನ್ ಹೋಗ್ಯಾರ, ಬರ್ತಾರ, ಹೇಳ್ತೀವಿ.
ಓಕೆ, ನಾವು ಅಲ್ಲಿ ಅವ್ರನ್ನ ಭೇಟಿ ಮಾಡ್ತೀವಿ ಸರ್. ಇನ್ನು ಬಹಳ ಸಮಸ್ಯೆ ಇದಾವೆ, ಯಾಕಂದ್ರೆ ಗುಂಡಿ ಇದಾವೆ, ಅಂಶ ಸರಿ ಇಲ್ಲ, ಬಹಳ ತೊಂದರೆ ಐತೆ. ಆಮೇಲೆ ಅಲ್ಲಿ
ಅಂದ್ರೆ ಇವ್ರು ಟೆಂಡರ್
ನಿಮ್ಗೆ ಇನ್ನೊಂದ್ ಹೇಳ್ತೀನಿ ನೋಡ್ರಿ ಸರ್, ಸರ್ ಇಲ್ಲಿ 5 ರೂಪಾಯಿ 10 ರೂಪಾಯಿ ಕೊಡೋಕ್ ದುಡ್ಡು ಆಗಲ್ಲ ಅಂತ ಹೇಳಿ ಆ ಕಡೆ ಕಂಪೌಂಡಿಗೆ ಹುಡುಗರೆಲ್ಲ ಹೋಗಿ ರಿಸರ್ಚ್ ಮಾಡ್ತಾರೆ.
ಹೋಗುವ ಬಸ್ಸುಗಳು ವಿದ್ಯಾರ್ಥಿಗೆ ಅನನುಕೂಲ ಆಗ್ತಾ ಇದೆ.
ನಿಮಗೆ ಗೊತ್ತಿರತ್ತಾನೆ ಯಾಕೆ ಹೋಗಿ ಅಲ್ಲಿ ಮಾಡ್ತಾರೆ?
ಹಾ,
ಇಲ್ಲಿ ದುಡ್ಡು ಹೆಚ್ಚಾಗಿ ದುಡ್ಡಿಲ್ಲ ಬರಕ್ಕೆ.
ಇಲ್ಲಿ ದುಡ್ಡು ಕೊಡಕ್ ಆಗಲ್ಲ ಅಂತ ಹೇಳಿ, ದುಡ್ಡು ಕೊಡಕ್ ಆಗಲ್ಲ. ಮತ್ತೆ ಸ್ವಚ್ಛತೆಯಿಂದ ಎಲ್ಲಿಂದ ಬರುತ್ತೆ?
ಇದೆಯಲ್ಲ ಮೂತ್ರ ವಿಸರ್ಜನೆ
ನೀವು ದುಡ್ಡು ಕೊಟ್ರೆ ತಾನೇ ಬರೋದು, ಫ್ರೀ ಕೊಟ್ರೆ ತಾನೇ ಬರೋದು. ಬಸ್ ಎಲ್ಲ ಫ್ರೀ ಮಾಡ್ತೀರಾ?
ಆಯ್ತು ಸರ್, ನಮ್ ಸಾರ್ ಬರ್ತಾರ, ಟಿಫನ್ ಹೋಗ್ಯಾರ, ಬಂದ್ಮೇಲೆ ಹೇಳ್ತೀವಿ.
ಅಲ್ಲ, ಅವ್ರ ನಂಬರ್ ಕೊಡಿ ಸರ್, ಮತ್ತೆ
ಟಿಫನ್ ಹೋಗ್ಯಾರ.
ನಂಬರ್ ಕೊಡಿ, ನಾನು
ನಂಬರ್ ಇಸ್ಕೊಳ್ಳಿ, ನಂಬರ್ ಇಸ್ಕೊಳ್ಳಿ.
ಇಲ್ಲ, ಅವ್ರು
ಸ್ನೇಹಿತರೆ ನೋಡ್ತಾ ಇರ್ಬೋದು, ಈಗ ತಾನೇ ಮತ್ತೆ ನಮ್ಮ ಬಳ್ಳಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು.
ನಂಬರೇ ಇಲ್ಲ ಅವ್ರ ಹತ್ರ. ಸರ್ ನಂಬರ್ ಇಲ್ಲ ಅಂತ ನೋಡ್ರಿ, ಸಾರದ್ದು ನಂಬರ್ ಕೇಳಿ ನಂಬರ್ ಇಲ್ಲ ಅಂತಾರೆ.
ಸರ್ ದಯವಿಟ್ಟು ಈ ತರ ಹೇಳ್ಬೇಡಿ,
ಅವರೆಲ್ಲ ಒಂದೇ ಅವರು.
ನಿಮ್ಮ ಹೇಳಿಕೆಗಳು ಸರಿ ಇಲ್ಲ.
ಈ ತರ ಉಡಾಫೆ ಉತ್ತರಗಳನ್ನು ಸಾಕಷ್ಟು ಲೈ ಮಾಡ್ರಿ ಪ್ಲೀಸ್, ನೀಟಾಗಿ ಮಾಡ್ರಿ.
ನೀವು ನಿಯಂತ್ರಣಾಧಿಕಾರಿಗಳಾಗಿ ಎಲ್ಲಾ ನಂಬರ್ ನಿಮ್ಮ ಹತ್ರ ಇರ್ತಕ್ಕ ಇಲ್ಲ ಅಂತ ನೀವು ಹೇಳಕ್ ಹೋಗ್ಬೇಡಿ.
ಈ ತರ ಉಡಾಫೆ ಉತ್ತರಗಳು ನನ್ಗೂ ಸಾಕಾಗ್ಬಿಟ್ಟತೆ, ಅರ್ಥ ಆಯ್ತಾ?
ನಾವೆಲ್ಲ ನುರಿತವ್ರೆಲ್ಲ ತಿರುಗಾಡ್ ಬಂದವ್ರು ನಾವೆಲ್ಲ. ನೀವು ನಿಯಂತ್ರಣಾಧಿಕಾರಿಗಳು ಇಲ್ಲಿ ಬರ್ದಿರೋ ಸಂಚಾರ ನಿಯಂತ್ರಣರು, ಇಲ್ಲಿ ಇರ್ತಕ್ಕಂಥ ಎಲ್ಲಾ ಎಂಪ್ಲಾಯ್ಸ್
ನಿಮ್ದು ಯಾವ್ದಾರ ಮೇಲಧಿಕಾರಿಗಳ ನಂಬರ್ ಕೊಡಿ, ನಾವು ಮಾತಾಡ್ತೀವಿ ಅವ್ರಿಗೆ.
ಅಲ್ಲ,
ನಂಬರ್ ನಿಮ್ಮ ಹತ್ರ ಇರ್ತ.
ಅವ್ರ ಟಿಫಿನ್ ಎಲ್ಲ ಊಟ ಮಾಡ್ಕೊಂಡೆ ಬರ್ಲಿ, ನಾವು ಮಾತಾಡ್ತೀವಿ.
ಇವಾಗ ಬರ್ತಾರ ಸಾರು, ಟಿಫನ್ ಮಾಡ್ಕೊಂಡ್ ಬರ್ತಾರ ಅವ್ರು ಹೇಳ್ತೀವಿ.
ನಂಬರ್ ಕೊಡಿ, ನಂಬರ್ ಕೊಡಿ.
ಆಗ್ಲಿ, ತೊಂದ್ರೆ ಇಲ್ಲ, ಅವ್ರ ನಂಬರ್ ಕೊಡಿ, ತೊಂದ್ರೆ ಇಲ್ಲ.
ನಂಬರ್ ಕೊಡಕ್ ಏನಾಗಿದೆ?
ಸಾರ್ವಜನಿಕರು ಲೈವ್ ನೋಡ್ತಿದ್ರು ಇಲ್ಲಿ
5 ನಿಮಿಷ ಕೊಟ್ಟು
ಲೈವ್ ನೋಡ್ತಾ ಇದ್ರೆ 5 ನಿಮಿಷ ಯಾಕೆ ಕೊಡ್ತೀರಾ ಸರ್?
ಸರ್, ನೀವು ಮಿಸ್ಗೈಡ್ ಆಗ್ತೀರಾ ಸರ್.
ನಮ್
ನಾನು ಊಟ ಮಾಡ್ಕೊಂಡೆ ಬಾರಣ ಅಂತ ಹೇಳ್ತೀವಿ ಅವ್ರಿಗೆ.
ಇಲ್ಲಿ ಕೇಳಿ, ನಿಮ್ಮ ಹೆಸರೇನು ಸರ್? ಒಂದ್ ನಿಮಿಷ ಗಂಗಾಧರ್ ಸರ್, ನೀವು ಮಿಸ್ಗೈಡ್ ಆಗ್ತೀರಾ.
ನಾವು ಅರ್ಜೆಂಟ್ ಬಂದು ಕೇಳ್ತಾ ಇಲ್ಲ.
ನೀವು ನಂಬರ್, ಯಾಕಂದ್ರೆ ನೀವು ಮಾಹಿತಿ ಕೊಡಿ ನೀಟಾಗಿ.
ಎದಕ್ಕ? ಅಲ್ಲ, 5 ನಿಮಿಷ ಕೊಡ್ತೀವಿ ನಾವು, ನಂಬರ್ ಕೊಡ್ತೀನಿ, 5 ನಿಮಿಷ ಕೊಡ್ತೀನಿ.
ಅವ್ರು ಬರ್ಲಿ, ನಂಬರ್ ಇರಲ್ಲ ನಿಮ್ದು ಅವ್ರ ಹತ್ರ.
ಅಲ್ಲ, ನಾವು ಫೋನ್ ಮಾಡಿದ್ರೆ ಸ್ವಲ್ಪ ಬೇಗ ಬರ್ತಾರಂತ ಹೇಳಿ.
ಐತೆ, ಆಯ್ತು, ಇವಾಗ ಇಲ್ಲೇ ಐತೆ, ಪಾಯಿಂಟ್ನಾಗ ಐತೆ, ಪಾಯಿಂಟ್ನಾಗ ಐತೆ.
ನಾವೇನ್ ಫೋನ್ ಮಾಡ್ಲಿಲ್ಲಪ್ಪ ಅಂದ್ರೆ ಅವ್ರು 1 ಗಂಟೆ ಬರ್ತಾರೆ.
ನಾನೇ ಸಾಮಾನು ಕೊಡ್ತೀನಿ ನಿಮಗೆ, ನೀವು ದಿಕ್ಕದ ಬರ್ತೀನಿ, ತಂದು ಕೊಡ್ತೀನಿ.
ಆಯ್ತು, ಇಲ್ಲ ಅವ್ರು ಆಗ್ಲಿ ಬಿಡಿ. ಸಾರ್ವಜನಿಕರು ನೋಡ್ತಿದಾರ, ಬಂಧುಗಳ ನೋಡ್ತಾ ಇರ್ಬೋದು.
ಆಯ್ತು,
ನಮ್ಮ ಗಂಗಾಧರ್ ಸರ್ ನಿಯಂತ್ರಣ, ಯಾರು ನಿಯಂತ್ರಣಾಧಿಕಾರಿಗಳಂತೆ ಇಲ್ಲಿನ ಮೇಲಧಿಕಾರಿಗಳು ಇನ್ಚಾರ್ಜ್ ಅಂತ ಒಬ್ರು ಇರ್ತಾರೆ ಈ ಬಸ್ ಸ್ಟ್ಯಾಂಡ್ಗೆ, ನಿಲ್ದಾಣಾಧಿಕಾರಿಗಳು.
ನಿಯಂತ್ರಣಾಧಿಕಾರಿಗಳು, ನಿಲ್ದಾಣಾಧಿಕಾರಿಗಳು.
ಅವರಿಗೆ ಒಂದು ನಂಬರ್ ಕೊಡ್ರಿ, ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂದ್ರೆ ಅವ್ರು ಉಡಾಫೆ ಉತ್ತರ ಕೊಟ್ಟು ಇಲ್ಲಿಂದ ಎಕ್ಸಿಟ್ ಆದ್ರೆ ಸಾಕು ಅನ್ನೋ ಒಂದು ಮನೋಭಾವ ಇತ್ತು ಅವ್ರದ್ದು. ಇಲ್ಲಿ ಎಲ್ಲಾನು ನೋಡ್ತಾ ಇದ್ರಿ, ನೀವು ಗಮನಿಸ್ತಾ ಇದ್ರಿ. ಆದ್ರೆ ದಯಮಾಡಿ ನಾವು ಯಾವ್ದನ್ನು ಬಿಡಲ್ಲ, ಈಸಿಯಾಗಿ ಗಂಭೀರವಾಗಿ ಪ್ರಶ್ನೆ ಮಾಡ್ತೀವಿ. ಅವ್ರಿಗಿನ್ನ ಗೊತ್ತಿಲ್ಲ, ಏಕಾಏಕಿ ನಾವು ಗಂಭೀರವಾಗಿ ಮಾಡಕ್ಕಾಗಲ್ಲ, ಸೌಜನ್ಯವಾಗಿನೇ ನಾವು ಪ್ರಶ್ನೆ ಮಾಡೋಣ ಅಂತ ಬಂದಿದ್ದೀವಿ. ಅದೇ ರೀತಿಯಿಂದ ಇವತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ಪ್ರಕಾಶ್ ರೆಡ್ಡಿ ಸರ್ ಕೂಡ ಬಂದಿದ್ದಾರೆ. ಅವ್ರು ಕೂಡ ಈ ಕಾರ್ಯಕ್ರಮ ಬೇಕಂತ ಮಾತಾಡ್ಲಿ. ಮುಂದೆ ಹೋಗೋಣ ಅಲ್ಲಿ.
ಆ ಕಡೆ ಹೋಗೋಣ.
ಇನ್ಚಾರ್ಜ್ ಇದಾರಲ್ಲ, ಅವ್ರು ಭೇಟಿ ಮಾಡಿ.
ಹಾ, ಅವ್ರ.
ಇವ್ರದೆಲ್ಲ ಆಯ್ತು, ಮಾತಾಡಿದ್ದೀವಿ, ಎಲ್ಲ ರೆಕಾರ್ಡ್ ಆಗಿದೆ.
ಇಲ್ಲ, ನಾನು ಆ ಕಡೆ ಒಂದು ವಾಶ್ರೂಮ್ ಇದೆ, ಆ ಕಡೆ ಇದೆ, ಆ ಕಡೆ ಒಂದು ವಾಶ್ರೂಮ್.
ಫಿನಿಶ್ ಸರ್, ಫಿನಿಶ್ ಮಾಡಿ.